ನಮಸ್ಕಾರ ವೀಕ್ಷಕರೇ, the federal ಕರ್ನಾಟಕಕ್ಕೆ ಸ್ವಾಗತ. ನಾನು ವಿಜಯ್ ಜೋನಳ್ಳಿ. ಕೇಂದ್ರ ಸರ್ಕಾರ ಮಹತ್ವದ ಬೆಳವಣಿಗೆಯಲ್ಲಿ ಐತಿಹಾಸಿಕ ಕ್ರಮದಲ್ಲಿ ಒಂದು ಮಹತ್ವದ ತೀರ್ಮಾನವನ್ನು ತೆಗೆದುಕೊಂಡಿರುವಂತದ್ದು, ಕಾರ್ಮಿಕರ ಸಂಬಂಧಪಟ್ಟಂತೆ, ಕಾರ್ಮಿಕ ಇಲಾಖೆಯ ಸಂಬಂಧಪಟ್ಟಂತೆ, ಕಾರ್ಮಿಕರ ಸಂಬಂಧಪಟ್ಟಂತೆ 4 ಕಾರ್ಮಿಕ ಸಂಹಿತೆಯನ್ನ ಜಾರಿಗೆ ತಂದಿರುವಂತದ್ದು. ಕಳೆದ 4 ವರ್ಷಗಳ ಹಿಂದೆಯೇನೆ ಈ ಬಿಲ್ಲನ್ನ ಅಥವಾ ಈ ಒಂದು ನಿರ್ಧಾರವನ್ನ ತೆಗೆದುಕೊಳ್ಳೋ ಸಂಬಂಧಪಟ್ಟ ತೀರ್ಮಾನ ಮಾಡಿತ್ತು. ಅಂತಿಮವಾಗಿ ಇಂದು 4 ಕಾರ್ಮಿಕ ಸಂಹಿತೆಯನ್ನ ಜಾರಿಗೆ ತಂದಿರುವಂತದ್ದು. ಅದರಲ್ಲಿ ಕಾರ್ಮಿಕರ ಪರವಾಗಿ ಇದೆ ಅಂತ ಒಂದಷ್ಟು ಜನ ವಾದ ಮಾಡ್ತಾರೆ, ಮತ್ತೊಂದು ಕಡೆ ಉದ್ಯೋಗಿಗಳ ಪರವಾಗಿ ಸಂಬಂಧಪಟ್ಟಂತೆ ಸಂಸ್ಥೆ ಪರವಾಗಿ ಕೂಡ ಇದೆ. ಎರಡೂ ಕಡೆ ಕೂಡ ಬ್ಯಾಲೆನ್ಸ್ ಮಾಡಿ ಈ ಒಂದು ಹೊಸ 4 ಕಾರ್ಮಿಕ ಸಂಹಿತೆಗಳನ್ನು ತಂದಿದ್ದಾರೆ ಅಂತ ಕೇಂದ್ರ ಸರ್ಕಾರದಿಂದ ವಾದ ಆಗಿರುವಂತದ್ದು, ಅಭಿಪ್ರಾಯ ಆಗಿರುವಂತದ್ದು. ಈ ಸಂಬಂಧಪಟ್ಟ ನಿಜವಾಗ್ಲೂ ಕೂಡ ಕಾರ್ಮಿಕರಿಗೆ ಅನುಕೂಲವೋ ಅನಾನುಕೂಲವೋ ಅಥವಾ ಸಂಸ್ಥೆಗಳ ಸಂಬಂಧಪಟ್ಟಂತೆ ಅನುಕೂಲವೋ ಅಥವಾ ಅವರ ಪರವಾಗಿ ಮಾಡಿದ್ದಾರೋ, ಈ ಬಗ್ಗೆ ಮಾತಾಡೋಕೆ, ಯಾಕಂದ್ರೆ ಮುಂಚಿಂದಲೂ ಕೂಡ ಕಾರ್ಮಿಕರ ಪರವಾಗಿ ಹೋರಾಟ ನಡೆಸುತ್ತಿರುವಂತಹ CITU ಭಾರತೀಯ ಕಾರ್ಮಿಕ ಸಂಘಟನೆಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದಂತಹ CITU ರಾಜ್ಯ ಘಟಕದ ಅಧ್ಯಕ್ಷರಾದಂತಹ ವರಲಕ್ಷ್ಮಿ ಅವರು, ಎಸ್ ವರಲಕ್ಷ್ಮಿ ಅವರು ನಮ್ಮ ಜೊತೆ ಇರುವಂತದ್ದು. ಮೇಡಮ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಮೇಡಮ್, ಬಿಲ್ಲನ್ನ ನೋಡಿದ್ದೀರಾ, ಗಮನಿಸಿದ್ದೀರಾ? ಎಲ್ಲ ಮಾಧ್ಯಮಗಳಲ್ಲಿ ಕೂಡ ಬಂದಿರುವಂತದ್ದು, ಹೊಸ 4 ಕಾರ್ಮಿಕ ಸಂಹಿತೆಯನ್ನ ಜಾರಿಗೆ ತಂದಿರುವಂತದ್ದು. ಸಾಕಷ್ಟು ಪರ ವಿರೋಧ ಎರಡು ಕೂಡ ಚರ್ಚೆ ಆಗ್ತಾ ಇತ್ತು. ಈ ಹೊಸದಾಗಿ ತಂದಿರುವಂತ ಕೇಂದ್ರ ಸರ್ಕಾರದ ನಿರ್ಧಾರವನ್ನ ತಾವು ಹೇಗೆ ನೋಡ್ತೀರಾ ಮೇಡಮ್? ಹೇಗೆ ವಿಶ್ಲೇಷಣೆ ಮಾಡ್ತೀರಾ ತಾವು ಅದನ್ನ, ಹೇಗೆ ನೀವು ನೋಡ್ತೀರಾ?
ಸರ್, ಇದು ಕಾರ್ಮಿಕರ ಒಂದು ಮರಣ ಶಾಸನ ಮತ್ತು ಕಾರ್ಮಿಕರಿಗೆ ಒಂದು ಏನು ಒಂದು ಟ್ರೈಪಾರ್ಟಿಯೇಟ್ ಕಮಿಟಿ ಇತ್ತು ನಮ್ಮ ದೇಶದ ಒಳಗಡೆ, ಅದೆಲ್ಲವನ್ನ ಕೂಡ ನಾಶ ಮಾಡಿ ನಮ್ಮ ದೇಶದ ಸಂವಿಧಾನಬದ್ಧವಾಗಿ ಕಾರ್ಮಿಕ ಚಳುವಳಿಗಳೊಂದಿಗೆ ಸಂಘಟನೆಗಳೊಂದಿಗೆ ಮಾತಾಡಬೇಕು ಅಂತಕ್ಕಂತ ಮಾತಾಡಿ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿದ್ರು ಕೂಡ ಪ್ಯೂರ್ಲಿ ಇದೊಂದು ಅನ್ಡೆಮೊಕ್ರೆಟಿಕ್ ಆಗಿ ಮತ್ತು ಮಾಲೀಕರಿಗೆ ಲಾಭ ಮಾಡಿಕೊಡುವ ಏಕೈಕ ಉದ್ದೇಶದಿಂದ ಬಂಡವಾಳಗಾರರಿಗೆನೆ ಸರ್ಕಾರ ಸಂಪೂರ್ಣವಾಗಿ ಸರೆಂಡರ್ ಆಗುವಂತ ರೀತಿಯಲ್ಲಿ ಕೇಂದ್ರ ಸರ್ಕಾರ ಈ ಕಾರ್ಮಿಕ ಸಂಹಿತೆಗಳ ಅಧಿಸೂಚನೆಯನ್ನ ಇವತ್ತು ಇಡೀ ಭಾರತದ ಕಾರ್ಮಿಕರ ವಿರೋಧದೊಂದಿಗೆ ಇವತ್ತು ಅನೌನ್ಸ್ ಮಾಡಿದೆ ಸರ್.
ಓಕೆ ಮೇಡಮ್, ಇದರಲ್ಲಿ ಒಂದಷ್ಟು ವಾದ ಬರ್ತಾ ಇರುವಂತದ್ದು ಕಾರ್ಮಿಕರ ಪರವಾಗಿದೆ, ಕಾರ್ಮಿಕರ ಸ್ನೇಹಿಮಯವಾಗಿದೆ ಅಂತ. ಅಂದ್ರೆ ಕಡ್ಡಾಯವಾಗಿ ನೇಮಕಾತಿ ಪತ್ರ ಕೊಡೋ ಸಂಬಂಧಪಟ್ಟಂತಿರ್ಬೋದು, ಅಥವಾ ಗುತ್ತಿಗೆ ಮತ್ತು ವಲಸೆ ಕಾರ್ಮಿಕರ ಅವರಿಗೆ ಸಾಮಾಜಿಕ ಭದ್ರತೆ, PF, ESI ಇವೆಲ್ಲವೂ ಕೂಡ ಅದು ಯಾವ ರೀತಿ ವಿಶ್ಲೇಷಣೆ ಮಾಡಬಹುದು ಮೇಡಮ್? ಅಂದ್ರೆ ಕಾರ್ಮಿಕರ ಪರವಾಗಿದೆ ಅಂತ ವಿಶ್ಲೇಷಣೆ ಮಾಡಬಹುದಾ, ಯಾವ ರೀತಿ ಅಂತ ಅಂದ್ರೆ ನಿಮ್ಗೆ ಏನ್ ಅನ್ಸುತ್ತೆ?
ಸರ್ ಆಯ್ತು, ಈಗ ನಿಮ್ಮ ಮೊದಲನೇ ಅಂಶ ತಗೊಳ್ಳೋಣ.
ಹಾ
ನೇಮಕಾತಿ ಪತ್ರ ಯಾರಿಗ್ ಕೊಡ್ತೀರಾ? ನೇಮಕಾತಿ ಪತ್ರ ಏನಂತ ಕೊಡ್ತೀರಾ?
ಹಾ okay
ನಮ್ಮ ದೇಶದಲ್ಲಿರುವಂತ ಒಟ್ಟು ಕಾರ್ಮಿಕರಲ್ಲಿ ಕಾಯಂ ಅಲ್ಲದ ಕಾಯಮೇತರರ ಕಾರ್ಮಿಕರೇ ದೊಡ್ಡ ಸಂಖ್ಯೆಯಲ್ಲಿರೋದು. ಸೊ ನಾವು ಫೈಟ್ ಮಾಡ್ತಾ ಇರೋದು ಡೀಸೆಂಟ್ ಜಾಬ್ ಅಂತ.
okay madam,
ಆ Decent ಜಾಬ್ಗಳನ್ನೇ ನೀವು ಸರ್ವನಾಶ ಮಾಡಿ ಕಾರ್ಮಿಕರಿಗೆ ಮತ್ತು ಮಾಲೀಕರಿಗೆ ಸಂಬಂಧ ಇಲ್ಲದೆ ಇರುವಂತ ರೀತಿಯ ಒಂದು ಕಾನೂನುಗಳನ್ನ ರಚಿಸಿ ಆ ತರದ ಒಂದು ಕಾರ್ಮಿಕರನ್ನೇ ನೀವು ಹೆಚ್ಚು ಅಪಾಯಿಂಟ್ ಮಾಡ್ಕೊಳ್ತಾ ಇರುವಂತ ಸಂದರ್ಭದ ಒಳಗಡೆ ನೇಮಕಾತಿ ಪತ್ರ ಯಾರಿಗೆ ಕೊಡ್ತೀರಾ, ಏನಂತ ಕೊಡ್ತೀರಾ ಹೇಳಿ ಒಂದು.
okay madam. Hmm hmm ಹ್ಮ್. ಓಕೆ.
ಆಮೇಲೆ ಎರಡನೇದು ನೀವು ಕೇಳಿದ್ದು ESI PF.
ಹೌದು.
ನಮ್ಮ ದೇಶದ ಒಟ್ಟು 13 ಸಾಮಾಜಿಕ ಭದ್ರತೆ ವಿವಿಧ, ಅಂದ್ರೆ ಈಗ ಪ್ಲಾಂಟೇಶನ್ ಕಾರ್ಮಿಕರು, ಬೀಡಿ ಕಾರ್ಮಿಕರು, ನೇಕಾರರು, ಕಟ್ಟಡ ಕಾರ್ಮಿಕರು, ಈ ತರ ಬೇರೆ ಬೇರೆ ವಿಭಾಗಗಳ ಕಾರ್ಮಿಕರಿಗೆ ಪ್ರತ್ಯೇಕವಾದಂತ ಒಂದು ಸೋಷಿಯಲ್ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂತ ಕಾನೂನುಗಳಿದ್ವು. ಆ 13 ಕಾನೂನುಗಳನ್ನ ನೀವು ರದ್ದು ಮಾಡಿ ಇದು ಸಾಮಾಜಿಕ ಭದ್ರತಾ ಸಂಹಿತೆ ಅನ್ನುವಂಥದ್ದನ್ನ ನೀವು ಜಾರಿಗೆ ತಂದಿದ್ದೀರಾ.
ಹ್ಮ್. ಹ್ಮ್. ಹ್ಮ್.
ಏನ್ ಹೇಳುತ್ತೆ ಈ ಭದ್ರತೆ?
ಹ್ಮ್.
ಈಗ ಫಾರ್ ಎಕ್ಸಾಂಪಲ್ ಕಟ್ಟಡ ಕಾರ್ಮಿಕರನ್ನ ನೀವು ತಗೊಳ್ಳಿ.
ಹ್ಮ್.
ಈಗ ಇದುವರೆಗೂ ಏನಿತ್ತು ಅಂತ ಹೇಳಿದ್ರೆ, ಯಾವುದೇ ಕಟ್ಟಡ ನಿರ್ಮಾಣ ಮಾಡುವಂತ ಮಾಲೀಕರು ಕನಿಷ್ಠವಾದಂತ ಒಂದು ಸೆಸ್ ಅನ್ನ ನೀಡಬೇಕಾಗಿತ್ತು.
ಹ್ಮ್. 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 ಹ್ಮ್.
ಯಾವುದಕ್ಕೆ? ವೆಲ್ಫೇರ್ ಬೋರ್ಡ್ಗೆ, ಕಟ್ಟಡ ಕಾರ್ಮಿಕರ ವೆಲ್ಫೇರ್ ಬೋರ್ಡ್ಗೆ ನೀಡಬೇಕಾಗಿತ್ತು.
ಹೌದು.
ಈಗ ಅವ್ರು ಏನ್ ಮಾಡಿದ್ದಾರೆ, 50 ಲಕ್ಷದ ಮೇಲೆ ಇರುವಂತ ಕಾಮಗಾರಿಗಳಿಗೆ ಮಾತ್ರ ಸೆಸ್ ಕೊಡ್ಬೇಕು ಅಂತ ಹೇಳಿದ್ದಾರೆ.
ಹ್ಮ್.
ಈಗ ನೀವು ಅಸೆಸ್ ಮಾಡಿ, ಈಗ ಯಾವುದೇ ಒಂದು ಬಿಲ್ಡಿಂಗ್ ಅಂತ ಹೇಳಿ ನೀವು ತಗೊಂಡಾಗ 50 ಲಕ್ಷ ಅಂತ ಹೇಳಿದ್ರೆ ಎಷ್ಟು ಜನ ಅದ್ರಲ್ಲಿ ಎಕ್ಸ್ಕ್ಯೂಸಸ್ ಅನ್ನ ಪಡ್ಕೋಬಹುದು, ಅವ್ರಿಗೆ ಸೆಸ್ ಇಲ್ಲ.
ಹ್ಮ್. ಹ್ಮ್.
ಆವಾಗ ನಿಮ್ಮ ಕನ್ಸ್ಟ್ರಕ್ಷನ್ ಬೋರ್ಡ್ಗೆ ಬರತಕ್ಕಂತ ಆ ಫಂಡ್ ಏನಿದೆ ಅದು ಕಡಿಮೆ ಆಗತ್ತೆ.
ಹ್ಮ್. ಹ್ಮ್. ಹ್ಮ್.
ಕಡಿಮೆ ಆಯ್ತು ಅಂತ ಹೇಳಿದ್ರೆ ಕಾರ್ಮಿಕರಿಗೆ ನೀವು ಅದರಿಂದ ಕೊಡ್ತಾ ಇರುವಂತ ಸವಲತ್ತುಗಳೇನಿದಾವೆ ಅದು ಕಡಿಮೆ ಆಗತ್ತೆ.
ಹ್ಮ್.
ಇದು ನಂಬರ್ 1. ಸೊ ಈ ತರದಲ್ಲಿ ಯಾವ್ದೆಲ್ಲ ಸೆಸ್ ಅಂತ ಹೇಳಿದ್ಯೋ ಅದಕ್ಕೆ ಎಕ್ಸ್ಕ್ಯೂಸಸ್ ಅನ್ನ ಕೊಡ್ತಾರೆ ಮತ್ತೆ it's not compulsion.
ಹ್ಮ್.
So ಈಗ ಇದುವರೆಗೂ ಏನಿತ್ತು, ಆ ಸೆಸ್ ಕೊಡದೇ ಇದ್ರೆ ಮಾಲೀಕರ ಮೇಲೆ ಕ್ರಮ ಆಗ್ತಿತ್ತು, ದಂಡಗಳನ್ನ ವಿಧಿಸ್ತಾ ಇದ್ರು.
ಹ್ಮ್.
ಈಗ ಅದರಿಂದ ಎಲ್ಲ ಅವರನ್ನ ಮುಕ್ತಿ ಮಾಡಿದ್ದಾರೆ.
ಹ್ಮ್.
ಎರಡನೇದು ESI PF. So PF ನಾವೇನ್ ಹೇಳ್ತಾ ಇದೀವಿ, ಆ ಮಿತಿಯನ್ನ ನೀವು ತೆಗೀರಿ ಅಂತ ಹೇಳ್ತಾ ಇದೀವಿ.
ಹ್ಮ್.
ಅಂದ್ರೆ ಈಗ ESIಗೆ 10 ಜನ ಇರ್ಬೇಕು, ಪ್ರಾವಿಡೆಂಟ್ ಫಂಡ್ಗೆ ಮಿನಿಮಮ್ ಒಂದ್ 21 ಜನ ಇರ್ಬೇಕು ಅನ್ನುವ ಮಿತಿಯನ್ನ ತೆಗೀರಿ ಅಂತ ಹೇಳ್ತಾ ಇದೀವಿ.
ಹೌದು.
ನೀವು ಕೇಳ್ಬೋದು, ಯಾಕೆ ನೀವು ಮಿತಿ ತೆಗಿತೀರಾ, ಪಾಪ 20 ಜನ ಇರುವಂತ ಕಾರ್ಮಿಕರನ್ನ ಇಟ್ಕೊಂಡಿರುವಂತ ಕಾರ್ಖಾನೆಗಳು ಏನ್ ಮಾಡ್ಬೇಕು ಅಂತ.
ಹ್ಮ್.
ನಮ್ಮ ದೇಶದ ಒಳಗಡೆ ಬಹುತೇಕ ಕಾರ್ಖಾನೆಗಳು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರೀಸ್ ಇರೋದು, ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ಮೈಕ್ರೋ ಇಂಡಸ್ಟ್ರೀಸ್ ಕೂಡ ಇದಾವೆ.
ಹ್ಮ್.
ಆ ಎಲ್ಲಾ ಕೈಗಾರಿಕೆಗಳಲ್ಲಿ ಕಾರ್ಮಿಕರು ಕಡಿಮೆನೆ ಇರೋದು.
ಹೌದು.
ಆದ್ರೆ ಆ ಕಾರ್ಮಿಕರ ದುಡಿಮೆ ಇವತ್ತೇನಾಗಿದೆ ಅಂದ್ರೆ, ದೊಡ್ಡ ದೊಡ್ಡ ಕಂಪನಿಗಳಿಗೆ ಇವತ್ತು ಅದು ದೊಡ್ಡ ಕಂಪನಿಗಳ ಒಂದ್ ರೀತಿಯಲ್ಲಿ ಆರ್ಡರ್ ಗಳನ್ನ ತಗೊಂಡು ಈ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ ಮಾಡುತ್ತೆ.
ಹ್ಮ್. ಹ್ಮ್.
ನಿಮ್ಗೊಂದು ಸಣ್ಣ ಎಕ್ಸಾಂಪಲ್ ಈಗ ನಾನು ಎಕ್ಸ್ಪ್ಲೈನ್ ಮಾಡೋದಾದ್ರೆ, ಈಗ ವೋಲ್ವೋ ಬಸ್ ಅಂತ ಇದೆ ನಮ್ಮ ಕರ್ನಾಟಕದ ಒಳಗಡೆ, ಆಯ್ತಾ?
ಹ್ಮ್. ಹ್ಮ್. ಹ್ಮ್.
ಆಮೇಲೆ ಮಾರುತಿ ಸುಜುಕಿಗಳು ಕಾರುಗಳಿದಾವೆ, ಮತ್ತೆ ನೀವೆಲ್ಲಾನು ಕೂಡ ಓಡಿಸ್ತೀರಾ. ಆಮೇಲೆ ಟೂ ವೀಲ್ ಗಳನ್ನ ಓಡಿಸ್ತೀರಾ.
ಹ್ಮ್. ಹ್ಮ್.
ಯಾವುದೇ ಒಂದೇ ಒಂದು ಕಂಪನಿ, ಕಾರನ್ನ ಉತ್ಪಾದನೆ ಮಾಡುವ ಕಂಪನಿ, ಸೈಕಲ್ ಅನ್ನ ಉತ್ಪಾದನೆ ಮಾಡುವ ಕಂಪನಿ, ಅಥವಾ ಬಸ್ಸನ್ನ ಇದು ಬಸ್ಗಳನ್ನ ಉತ್ಪಾದನೆ ಮಾಡುವ ಕಂಪನಿಗಳು, ಈ ತರದ 2 ವೀಲ್, 3 ವೀಲ್, 4 ವೀಲ್ಗಳು ಏನಿದಾವೆ, ಟೋಟಲ್ ಆಟೋಮೊಬೈಲ್ ಇಂಡಸ್ಟ್ರಿ ಅಂತ ಕರಿತೀವಿ. ಒಂದು ಕಾರ್ಖಾನೆಯನ್ನ ನೀವು ನೋಡಿಸಿ ಇಡೀ ಭಾರತದಲ್ಲಿ, we will challenge, ಯಾವುದೋ ಒಂದು ಕಂಪನಿ ಅದಕ್ಕೆ ಬೇಕಾಗಿರುವಂತ ಎಲ್ಲ ಏನು ಸಣ್ಣ ಸಣ್ಣ ಇದು ವಸ್ತುಗಳನ್ನ ಉತ್ಪಾದನೆ ಮಾಡಿ ಒಂದೇ ಕಂಪನಿ ಅಡಿಯಲ್ಲೇನೆ ಉತ್ಪಾದನೆ ಮಾಡಿ ಅವರು ಮಾರ್ಕೆಟಿಗೆ ಬಿಡ್ತಾರೆ ಅನ್ನುವಂತ ಒಂದು ಕಂಪನಿ ಹೆಸರು ಹೇಳಿ ಸರ್ ನೀವು.
ಹ್ಮ್.
ಯಾವ ಕಂಪನಿನೂ ಬಿಡಿ ಭಾಗಗಳನ್ನ ಉತ್ಪಾದನೆ ಮಾಡಲ್ಲ. ಎಲ್ಲಾ ಬಿಡಿ ಭಾಗಗಳನ್ನ ಉತ್ಪಾದನೆ ಮಾಡೋದು ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿ, ಆಯ್ತಾ, ಮತ್ತು ಎಂಟರ್ಪ್ರೈಸಸ್ ಇಂಡಸ್ಟ್ರಿ. ಸೊ ಅಂದ್ರೆ ಇಲ್ಲಿ ಸ್ಮಾಲ್ ಸ್ಕೇಲ್ ಇಂಡಸ್ಟ್ರಿಯಲ್ಲಿ ಇರ್ತಕ್ಕಂಥ ಕಾರ್ಮಿಕರು ಇಷ್ಟು ದೊಡ್ಡ ಪ್ರಮಾಣದ ಉತ್ಪಾದನೆಗೆ ಕೊಡುಗೆಯನ್ನ ಕೊಡುವಾಗ ಅವರ ESI PF ಅನ್ನ ನೀವು ಇದುವರೆಗೂ ಕೂಡ ಆಪ್ಷನಲ್ ಆಗಿ ಇದೇನು ಇದು ಸಂಖ್ಯೆಯನ್ನ ಕಡಿಮೆ ಮಾಡ್ಲಾರ್ದೆ ಇರೋದ್ರಿಂದ ಇವತ್ತು ಲಕ್ಷಾಂತರ ಕಾರ್ಮಿಕರು ESI PF ಇಲ್ಲದೇನೆ ಈ ಒಂದು ಇದರ ಅಡಿಯಲ್ಲಿ ಬರ್ತಾ ಇದ್ದಾರೆ. ನಾವು ಸೆಂಟ್ರಲ್ ಟ್ರೇಡ್ ಯೂನಿಯನ್ಸ್ ಕೇಳಿದ್ದು, ನೀವು ಅವರಿಗೆ ಏನು ESI PF ಕೊಡುವ ರೀತಿಯ ಮಿತಿಯನ್ನ ನಾವು ತೆಗೀರಿ ಅಂತ ಹೇಳ್ತಾ ಇದ್ದೀವಿ. ಎರಡನೇದು, ಇದು ಪ್ರೈವೇಟ್ ಸೆಕ್ಟರ್ ನಲ್ಲಿ 100ಕ್ಕೆ 50% ನಾನ್ ಪರ್ಮನೆಂಟ್ ಅಂತ ಕರಿತೀವಿ. ನೀಮ್, ನೆಟಾಪ್, ಆಮೇಲೆ ಇದು ಕಾಂಟ್ರಾಕ್ಟ್, ಔಟ್ಸೋರ್ಸ್ ಈ ತರದಲ್ಲಿ ಕೆಲಸ ಮಾಡ್ತಾರೆ. ಸೊ ಆ ರೀತಿಯಲ್ಲಿ ಕೆಲಸ ಮಾಡುವಾಗ ಅವರಿಗೆ ಯಾರಿಗೂ ಕೂಡ ಗ್ರಾಚ್ಯುಟಿಯನ್ನು ಕೊಡ್ತಾ ಇಲ್ಲ. ಯಾವುದೇ ಒಂದು ಸಂಸ್ಥೆ 5 ವರ್ಷಗಳ ಕಾಲ ಸತತವಾಗಿ ಒಬ್ಬ ಕಾರ್ಮಿಕನನ್ನ ದುಡಿಸ್ಕೊಂಡ್ರೆ ಅಥವಾ ಒಬ್ಬ ನೌಕರನನ್ನ ದುಡಿಸ್ಕೊಂಡ್ರೆ 1972ರ ಗ್ರಾಚ್ಯುಟಿ ಕಾಯ್ದೆಗೆ ಅವನು ಅರ್ಹನಾಗಿರ್ತಾನೆ. ಆದ್ರೆ ಇವತ್ತು ನಮ್ ದೇಶದ ಒಳಗಡೆ ಮುನ್ಸಿಪಲ್ ವರ್ಕರ್ಸ್ ಇಂದ ಹಿಡಿದು, ಬೀಡಿ ಕಾರ್ಮಿಕರಿಂದ ಹಿಡಿದು, ಪ್ಲಾಂಟೇಶನ್ ಕಾರ್ಮಿಕರಿಂದ ಹಿಡಿದು, ನೇಕಾರರು ಕಾರ್ಮಿಕರಿಂದ ಹಿಡಿದು ಯಾವುದೇ ವಿಭಾಗ ಮತ್ತು ಈ ಟ್ರಾನ್ಸ್ಪೋರ್ಟ್ ಅಲ್ಲಿ, ಆಟೋಮೊಬೈಲ್ ಇಂಡಸ್ಟ್ರೀಸ್ ಅಲ್ಲಿ ಕೆಲಸ ಮಾಡುವಂತ ನಾನ್ ಪರ್ಮನೆಂಟ್ ವರ್ಕರ್ಗೆ ಮಾಲೀಕರು ನಾನು ಗ್ರಾಚ್ಯುಟಿ ಕೊಡ್ತೀನಿ ಅಂತ ಹೇಳಿದಂತ ಯಾವ್ದಾದ್ರು ಒಂದು ಉದಾಹರಣೆ ಇದ್ರೆ ನೀವು ಸರ್ವೆ ಮಾಡಿ, ಆಯ್ತಾ, ನಾವು ನಿಮಗೆ ಇದು ಸಲಾಮ್ ಹೊಡೆದು ಬಿಡ್ತೀವಿ. ಸೊ ಯಾರು ಕೊಟ್ಟಿದ್ದಾರೆ ಗ್ರಾಚ್ಯುಟಿ? ಸೊ ಹಾಗಾಗಿ ನಾವೇ ಮತ್ತೆ ಯಾವ್ದು ದೊಡ್ಡ ಕಂಪನಿಗಳಿದಾವೆ ಅಲ್ಲಿ ಅವ್ರಿಗೆ ಮಿತಿಯನ್ನ ಹಾಕಿದ್ದಾರೆ, ಇಷ್ಟು ಲಕ್ಷ ದಾಟಬಾರ್ದು, ಇಷ್ಟು ಸರ್ವಿಸ್ ದಾಟಬಾರ್ದು ಅಂತ. ಆ ಮಿತಿಯನ್ನ ತೆಗೆದು ಗ್ರಾಚ್ಯುಟಿಯನ್ನ ಕೊಡಿ ಮತ್ತೆ ಎಲ್ಲರಿಗೂ ಕೂಡ ಕವರ್ ಮಾಡಿ ಅಂತ ಕೇಳ್ತಾ ಇದೀವಿ. ಸೊ ಆ ತರದ್ದು ಯಾವ್ದು ಕೂಡ ಕವರೇಜ್ ಆಗಿಲ್ಲ. ಆಮೇಲೆ ನೀವು ESI PF ಎಲ್ರಿಗೂ ಕೊಡ್ತಾರಂತೆ ಅಂತ ಹೇಳ್ತಾ ಇದ್ರು, ಕೊಡ್ತಾರಂತೆ, ಆಯ್ತಾ?
ಹೌದು ಅಂತೆ.
ಕೊಟ್ಟಿದ್ದಾರಾ? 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 ನಾನು ಹೇಳ್ತೀನಿ, ಈಗ ESI PF at least ಇಷ್ಟು ದಿನ ಕೊಡ್ಲೇಬೇಕು ಅಂತಿತ್ತು, ಈಗ ಆಪ್ಷನಲ್ ಮಾಡಿದ್ದಾರೆ. ಈಗ ಮಾಲೀಕರು ಕಾರ್ಮಿಕರು ನೀವು ನಮ್ಗೆ ESI ಬೇಡ ಸ್ವಾಮಿ, ನಮ್ ಸಂಬಳದಲ್ಲಿ ಆ ದುಡ್ಡು ಹಾಕೊಟ್ಬಿಡಿ, PF ನಮಗ್ ಬೇಡ ಸ್ವಾಮಿ, ಆ ದುಡ್ಡು ನಮ್ಗೆ ಇದ್ರಲ್ಲೇ ಹಾಕೊಟ್ಬಿಡಿ ಅಂತ ಹೇಳಿದ್ರೆ ಅವರು ಹಾಕೊಟ್ಬಿಡ್ತಾರೆ. ಅವಾಗ ಆ ಕಾರ್ಮಿಕನ ಇವತ್ತು ಹೊಟ್ಟೆಪಾಡು, ಆಯ್ತಾ, ಇವತ್ತಿನ ಹೊಟ್ಟೆಪಾಡಿಗೋಸ್ಕರ ನನ್ನ ಸಂಬಳದಲ್ಲಿ ಕಡಿತ ಆಗಿರುವಂತ 8.33% ಪ್ರಾವಿಡೆಂಟ್ ಫಂಡ್ಗೆ ಮತ್ತು ESIಗೆ ಏನ್ ಕಡಿತ ಆಗ್ತಿತ್ತು 4.5 ರೂಪಾಯಿ, ಇವತ್ತು ನೀವು ಅದನ್ನ ವಾಪಸ್ ಕೊಡುವಾಗ ಅವನಿಗೆ ತಿಂಗಳ ಸಂಬಳದಲ್ಲಿ 1,500 ಅಥವಾ ಒಂದು 500 ರೂಪಾಯಿ ಅವನಿಗೆ ವಾಪಸ್ ಸಿಗ್ಬೋದು. ಆದ್ರೆ ಅದೇ ಕಾರ್ಮಿಕ ಕೆಲಸ ಮಾಡುವಾಗ ಅಪಘಾತ ಆಗಿ ಕೈ ಕಾಲು ಕಳ್ಕೊಂಡ್ರೆ ಅಥವಾ ಅಬ್ನಾರ್ಮಲ್ ಆದ್ರೆ ಅಥವಾ ಸಿವಿಯರ್ ಕಾಯಿಲೆಗಳು ಬಂದ್ರೆ ಅವನು ಸಮಾಜಕ್ಕೆ ಹೊರೆ ಆಗ್ತಾ ಹೊರತಾಗಿ ಯಾವುದೇ ಸಂದರ್ಭದಲ್ಲೂ ಕೂಡ ನಿಮ್ಮ ಉತ್ಪಾದನೆಗೆ ಮತ್ತು ಸೇವಾ ವಲಯಕ್ಕೆ ಅವನು ಲಭ್ಯ ಆಗೋದಿಲ್ಲ. ಆವಾಗ ಕಾರ್ಮಿಕನ ರಕ್ಷಣೆ ಯಾರು ಮಾಡ್ತಾರೆ? ಇದನ್ನ ನಾವು ಪ್ರಶ್ನೆ ಮಾಡ್ತಾ ಇದೀವಿ. ಯಾಕೆ ನೀವು ಆಪ್ಷನ್ ಮಾಡಿದ್ರಿ ESI PF ಅಂತ ನಾವು ಕೇಳ್ತಾ ಇದೀವಿ, ಆಯ್ತಾ? ನೀವು ಮಿತಿಯನ್ನ ತೆಗೆದು ಎಲ್ಲರನ್ನು ಒಳಗೊಳ್ಳಬೇಕಿತ್ತು, ಆದ್ರೆ ನೀವು ಒಳಗೊಳ್ಳಿಲ್ಲ.
ಸೊ ಈಗ ಹೇಳಿ, ಸೋಷಿಯಲ್ ಸೆಕ್ಯೂರಿಟಿ ಯಾರಿಗೆ ಅಂದ್ರೆ ಮಾಲೀಕರಿಗೆ. ಈಗ ಮಾಲೀಕ ಏನ್ ಮಾಡ್ತಾನೆ, ನನಗೆ ಕೆಲಸ ಬೇಕು ಅಂತ ಹೇಳಿದ್ರೆ, ಈಗ ನಿಮ್ಮ ಟಿವಿಯಲ್ಲೇ ನಾನು ಕೆಲ್ಸಕ್ಕೆ ಬರ್ತೀನಿ ಅಂದ್ರೆ ನೀವ್ ಹೇಳ್ತೀರಾ this all condition ಅಂತ. ನನಗೆ ಕೆಲಸದ ಅಗತ್ಯ ಇರ್ತದೆ, ನಾನು ಸೈನ್ ಮಾಡ್ತೀನಿ, ಬಂದು ಜಾಯಿನ್ ಆಗ್ತೀನಿ.
ಹ್ಮ್
ಸೊ ಆಮೇಲೆ ಏನ್ ಮಾಡ್ಬೇಕು ನಾನು? This is the real issue, actual issue. So ಹಾಗಾಗಿ ನಾವು ಈ ಸೋಷಿಯಲ್ ಸೆಕ್ಯೂರಿಟಿ ಅನ್ನುವಂಥದ್ದು ಏನು ಪತ್ರಿಕೆಗಳಿಲ್ಲ ಇವತ್ತು ಅವ್ರು ಹೇಳ್ತಾ ಇದ್ದಾರೆ, ಅದು ಕಂಪ್ಲೀಟ್ ಬೋಗಸ್ ಮತ್ತು ಸುಳ್ಳು ಅಂತ ಹೇಳಿ ನಾವ್ ಹೇಳ್ತಾ ಇದ್ದೀವಿ.
ಮೇಡಮ್, ಈಗ ಹೊಸ ಸಂಹಿತೆ ಜಾರಿ ಬಂದ ನಂತರ ನಿಜವಾಗ್ಲೂ ಕೂಡ ಸೋಷಿಯಲ್ ಸೆಕ್ಟರ್ ಅಂದ್ರೆ ಏನು ಸಾಮಾಜಿಕ ಭದ್ರತೆ, ಸೋಷಿಯಲ್ ಸೆಕ್ಯೂರಿಟಿ ಅದು ಆಗ್ತಾ ಇಲ್ಲ ಅನ್ನೋದು ಕೂಡ ಗೊತ್ತಾಗುತ್ತಂತ ಮೇಡಮ್. ಅಂದ್ರೆ ಈಗ ಮಾಧ್ಯಮಗಳಲ್ಲಿ ಬಂದಿರುವಂತದ್ದು ಅಥವಾ ಇವರು ಬಿಲ್ಲಲ್ಲಿ ಹೇಳ್ತಾ ಇರುವಂತದ್ದು ಎಲ್ಲವೂ ಕೂಡ ನೋಡಿದ್ರೆ ಒಂದ್ ರೀತಿಯಲ್ಲಿ ಏನು ಮೂಗಿಗೆ ತುಪ್ಪ ಸವರುವಂತ ಕೆಲಸ ಆಗ್ತಾ ಇದೆಯಾ ಅಂತನಾ?
ಸರ್, ಇದು ನೋಡಿ, 5 ವರ್ಷಗಳ ಹಿಂದೆ ಈ ಸೂಚನೆ ಬಂದಿತ್ತು ಕೇಂದ್ರ ಸರ್ಕಾರದಲ್ಲಿ.
ಹೌದು.
ಯಾಕೆ ಬಂತು ಅಂತ ಹೇಳಿದ್ರೆ, ನಮ್ಮ ದೇಶದ ಬಂಡವಾಳಗಾರರ ಒಂದು ಆರ್ಥಿಕ ಬಿಕ್ಕಟ್ಟು ಅಂತ ನಾವು ಕರಿತೀವಿ, ಎಕಾನಮಿಕ್ ಕ್ರೈಸಿಸ್ ಅಂತ ಕರಿತೀವಿ.
ಹ್ಮ್. ಹೌದು.
ನಮ್ಮ ದೇಶದಲ್ಲಿ ಆ ಕ್ರೈಸಿಸ್ ಇದೆ ಇವತ್ತು. ಆ ಕ್ರೈಸಿಸ್ ಅನ್ನ ಬಂಡವಾಳಗಾರರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರ ಮೇಲೆ ಹಾಕೊಳ್ಳಲ್ಲ, ಅದನ್ನ ಜನರ ಮೇಲೆ, ಕಾರ್ಮಿಕರ ಮೇಲೆ ಹಾಕೊಳ್ತಾರೆ.
ಹ್ಮ್.
ಆ ಜನರ ಮೇಲೆ ಹಾಕುವಾಗ, ಕಾರ್ಮಿಕರ ಮೇಲೆ ಹಾಕುವಾಗ ಅವ್ರೇನ್ ಹೇಳ್ತಾರೆ, ಇವತ್ತು ಒಂದು ಉತ್ಪಾದನಾ ವಲಯ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ, ಪ್ರೊಡಕ್ಷನ್ ಮುಂದಕ್ಕೆ ಹೋಗ್ಬೇಕು ಅಂತ ಹೇಳಿದ್ರೆ ಉತ್ಪಾದನಾ ವೆಚ್ಚ ಕಡಿಮೆ ಆಗ್ಬೇಕು ಅಂತ ಅವರು ವಾದವನ್ನ ಮಂಡಿಸ್ತಾರೆ.
ಹೌದು.
ಉತ್ಪಾದನಾ ವೆಚ್ಚ ಕಡಿಮೆ ಆಗ್ಬೇಕು ಅಂತ ಹೇಳಿದ್ರೆ ಯಾವ ರೀತಿಯಲ್ಲಿ ಕಡಿಮೆ ಆಗ್ಬೇಕು? ಉಚಿತವಾಗಿ ಭೂಮಿ, ಅದೇನೆ ಇವತ್ತು ಗ್ರೇಟರ್ ಬೆಂಗಳೂರು, ಬೆಂಗಳೂರು ಸುತ್ತಮುತ್ತ ಎಲ್ಲಾ ಭೂಮಿಗಳನ್ನ ಇವತ್ತು ಅವರಿಗೆ ಕೊಡ್ತಾ ಇರೋದು. ಎರಡನೇದು ನೀರು, ಆಮೇಲೆ ಸಿಂಗಲ್ ಡೋರ್ ಅಲ್ಲಿ ಅವರ ಲೈಸೆನ್ಸ್ ಗಳನ್ನ ಕೊಡ್ಲಿಕ್ಕೆ, ಮತ್ತು ಕಾರ್ಪೊರೇಟ್ ಟ್ಯಾಕ್ಸ್ ಅದ್ರ
ಸಿಂಗಲ್ ವಿಂಡೋದಲ್ಲೇ ಒಂದೇ ಸರಿ ಪ್ರಾಜೆಕ್ಟ್ ಇದು ಅಪ್ರೂವಲ್ ಮಾಡ್ಕೊಡುವಂಥದ್ದು.
ಸಿಂಗಲ್ ವಿಂಡೋನಲ್ಲಿ ಆಯ್ತಾ. ಟ್ರೇಡ್ ಯೂನಿಯನ್ಗೆ ಸಿಂಗಲ್ ವಿಂಡೋ ಇಲ್ಲ, ಆದ್ರೆ ಕಾರ್ಖಾನೆಗಳು ಓಪನ್ ಮಾಡ್ಲಿಕ್ಕೆ ಸಿಂಗಲ್ ವಿಂಡೋ ಇದೆ ನಮ್ ದೇಶದಲ್ಲಿ, ನಮ್ ರಾಜ್ಯದಲ್ಲಿ, ಆಯ್ತಾ.
ಹ್ಮ್.
ಆಮೇಲೆ ಮತ್ತೆ ಎರಡನೇದೇನು ಅಂತ ಹೇಳಿದ್ರೆ, ಈಗ ಭೂಮಿ ಪ್ರಶ್ನೆ ಆಯ್ತು. ಈಗ ಭೂಮಿನೂ ಕೂಡ ಅವ್ರು ಎಲ್ಲಿ ಕೇಳ್ತಾರೋ ಅಲ್ಲಿ ಕೊಡ್ಬೇಕು ಅಂತ ಡಿಮ್ಯಾಂಡ್. ಓಕೆ, ಸೊ ಈ ಎಲ್ಲ ಅಂಶಗಳು ಕೂಡ ಇದಾವೆ.
ಹ್ಮ್. ಮೇಡಮ್ ಈಗ
ಇದೆಲ್ಲವನ್ನ ಕೂಡ ಒಂದ್ ನಿಮಿಷ, ಇದೆಲ್ಲವನ್ನು ಕೂಡ ಅವರಿಗೆ ಫೆಸಿಲಿಟೇಟ್ ಮಾಡ್ತಾನೆ, ಇದೆಲ್ಲ ಅವರಿಗೆ ಫೆಸಿಲಿಟೇಟ್ ಮಾಡ್ತಾನೆ. ಈಗ ಅವ್ರೇನ್ ಹೇಳ್ತಾ ಇದ್ದಾರೆ ಅಂದ್ರೆ, ಉತ್ಪಾದನಾ ವೆಚ್ಚ ಅಂತ ಹೇಳಿದ್ರೆ ಕಾರ್ಮಿಕರಿಗೆ ಕೊಡ್ತಾ ಇರ್ತಕ್ಕಂತ ಏನು ಕಾರ್ಮಿಕ ಇದು ಕಾನೂನಿನ ಪ್ರಕಾರ ಕನಿಷ್ಠ ವೇತನ ಕೊಡ್ಬೇಕು, ಬೋನಸ್ ಕೊಡ್ಬೇಕು, ESI ಕೊಡ್ಬೇಕು, PF ಕೊಡ್ಬೇಕು. ಅವನು ಕೆಲಸದ ಸ್ಥಳದಲ್ಲಿ ಅವನ ಇದು ಏನು ಇದರ ಆಧಾರದಲ್ಲಿ ಆದಾಯದ ಇದು ಕಾರ್ಖಾನೆಯ ಲಾಭದ ಆಧಾರದಲ್ಲಿ ಬೋನಸ್ ಕೊಡ್ಬೇಕು. ಆಮೇಲೆ ಮತ್ತೆ ಅವರಿಗೆ ರಜೆಗಳು ಕೊಡ್ಬೇಕು, ಹೆಣ್ಮಕ್ಳಿಗೆ ಮೆಟರ್ನಿಟಿ ಲೀವ್ ಕೊಡ್ಬೇಕು, ಆಮೇಲೆ ಮತ್ತೆ ಓವರ್ ಟೈಮ್ ಕೊಡ್ಬೇಕು. ಸೊ ಇಷ್ಟೆಲ್ಲ ಇದಾವೆ. ಇದೆಲ್ಲಕ್ಕೂ ಕೂಡ ಇದನ್ನ ಅವ್ರೇನ್ ಹೇಳ್ತಾರೆ, ಉತ್ಪಾದನಾ ವೆಚ್ಚ ಅಂತ ಕರೀತಾರೆ. ಅದೇ ಉತ್ಪಾದನೆ ಬರ್ಬೇಕು ಅಂತ ಹೇಳಿದ್ರೆ ಒಂದು ಮನುಷ್ಯನ ಶ್ರಮಶಕ್ತಿ ಬೇಕಾಗ್ತದೆ.
ಹ್ಮ್. ಹ್ಮ್.
ಆ ಶ್ರಮಕ್ಕೆ ಸರಿಯಾದಂತ ಒಂದು ಪಾಲನ್ನು ಕೊಡ್ಬೇಕು ಅನ್ನೋದನ್ನ ಬಿಟ್ಬಿಟ್ಟು ಇವತ್ತು ಉಲ್ಟಾ ಆರ್ಗ್ಯೂ ಮಾಡ್ತಾ ಇದ್ದಾರೆ, ಉತ್ಪಾದನಾ ವೆಚ್ಚ ಹೆಚ್ಚಾಗ್ತಿದೆ ಅಂತ.
ಹ್ಮ್. ಹ್ಮ್.
ಅದೇ ಈ ಬಂಡವಾಳಗಾರರು, ನಮ್ಮ ಸರ್ಕಾರದ ಪ್ರತಿನಿಧಿಗಳು ಅಥವಾ ನಮ್ಮ ಇವರು ಪತ್ರಕರ್ತರು ಸೇರ್ಕೊಂಡಂಗೆ ನಾನು ಕೇಳೋದು, ಉತ್ಪಾದನಾ ವೆಚ್ಚಕ್ಕೆ ಅಂತ ಹೇಳಿ ನೀವ್ ಹೇಳುವಾಗ ಒಂದು ಟೆಕ್ನಾಲಜಿಯನ್ನ ಬಳಸುವಂತದ್ದು, ಸ್ಕಿಲ್ ಅನ್ನ ಡೆವಲಪ್ ಮಾಡುವಂತದ್ದು, ರಾ ಮೆಟೀರಿಯಲ್ ಮೇಲೆ ಇರ್ತಕ್ಕಂತ ಇದು ಏನಿದೆ ಆ ವಸ್ತುಗಳು ಕಡಿಮೆ ರೇಟಿಗೆ ಸಿಗುವಂತ ರೀತಿ ಒಳಗಡೆ ನೀವು ಸರ್ಕಾರದ ಮೇಲೆ ಡಿಮ್ಯಾಂಡ್ ಮಾಡುವ ಬದಲಿಗೆ ಅದೆಲ್ಲವನ್ನ ಕೂಡ ಬಿಟ್ಬಿಟ್ಟು ಕಾರ್ಮಿಕರಿಗೆ ಕೊಡುವಂತ ಫೆಸಿಲಿಟಿಗಳನ್ನ ಕಮ್ಮಿ ಮಾಡಿದ್ರೆ ಮಾತ್ರನೇ ಉತ್ಪಾದನಾ ವೆಚ್ಚ ಕಡಿಮೆ ಆಗುತ್ತೆ ಅಂತಕ್ಕಂತ ಇವರ ಒಂದು ಐಡಿಯಾಲಜಿ ಅಂತಾನೆ ಕರಿಬಹುದು.
ಹ್ಮ್. ಹ್ಮ್.
So this is the wrong. ಈ ಪರಿಕಲ್ಪನೆಯಿಂದನೇ ಇವತ್ತು ಸಂಪೂರ್ಣವಾಗಿ ಈ ರೀತಿಯ ಬದಲಾವಣೆಗಳು ಬಂದಿದಾವೆ ಅಂತೇಳಿ ನಾವು ನೋಡ್ಬೋದು ಸರ್.
ಮೇಡಮ್, ಈ ಮುಂಚೆ ಅಂದ್ರೆ 100 ಕಾರ್ಮಿಕರಿಂದ 300 ಕಾರ್ಮಿಕರಿಗೆ ಆ ಮಿತಿಯನ್ನು ಹೆಚ್ಚಳ ಮಾಡಿರುವಂತದ್ದು, ಅಂದ್ರೆ ಕಂಪನಿ ಮುಚ್ಚೋದಂತ ಇರ್ಬೋದು ಅಥವಾ ಕೆಲಸದಿಂದ ವಜಾ ಮಾಡ್ಬೇಕಾದ್ರೆ ಅದೇನ್ ಮಿತಿ ಇತ್ತು 100 ಕಾರ್ಮಿಕರು, ಸರ್ಕಾರದ ಅನುಮತಿ ಬೇಕಾಗಿತ್ತು, 300 ಮಾಡಿರುವಂತದ್ದು.
ಹೌದು ಹೌದು.
ಇದು ಏನ್ ಉದ್ದೇಶ ಮೇಡಮ್? ಅಂದ್ರೆ ಇದು ಸಂಪೂರ್ಣವಾಗಿ ಕಾರ್ಮಿಕರ ವಿರೋಧಿ ಅಂತ ನೀತಿ ಅಂತ ಹೇಳ್ಬೋದಲ್ವಾ?
ಸರ್ 100% ಇವತ್ತು ನಮ್ಮ ರಾಜ್ಯದ ಒಳಗಡೆ ಇವತ್ತು ಜಸ್ಟ್ ನನ್ನ ಹತ್ರ ಹೇಳಿಕ್ ಫಿಗರ್ ಇಲ್ಲ, ಇದು ನೂರಾರು ಕಾರ್ಖಾನೆಗಳು ಇದಾವೆ ಟೋಟಲ್ ರಿಜಿಸ್ಟರ್ಡ್ ಆಗಿರುವಂತ ಇದು ಇಂಡಸ್ಟ್ರೀಸ್ ಅಲ್ಲಿ ನಮ್ಮ ಮೆಮೊರಂಡಮ್ಸ್ ಹಿಂದೆ ಎಲ್ಲ ಇದೆ ಅದ್ರಲ್ಲಿ.
ಓಕೆ.
ನೀವು ಸಡನ್ ಆಗಿ ಕರೆದಿದ್ದಕ್ಕೆ ಅಂಕಿ ಅಂಶಗಳು ಹೇಳಕ್ ಆಗ್ತಿಲ್ಲ, ಇಲ್ಲಾಂದ್ರೆ ನಾನು ಹೇಳ್ತಿದ್ದೆ. ಓಕೆ, So ಏನಂತ ಹೇಳಿದ್ರೆ ಬಹುತೇಕ ಕಾರ್ಖಾನೆಗಳು ನಮ್ಮ ರಾಜ್ಯದ ಒಳಗಡೆ 300 ಕಾರ್ಮಿಕರು ಒಳಗಡೆ ಇರ್ತಕ್ಕಂಥ ಕಾರ್ಮಿಕರೇ ಹೆಚ್ಚಿರೋದು.
Okay madam.
ಈಗ ಹೊಸಕೋಟೆ ಒಳಗಡೆ ಇರುವ ವೋಲ್ವೋ ಕಂಪನಿ ತಗೊಳ್ಳಿ, 3 ಕಂಪನಿ ಇದೆ, ವೋಲ್ವೋ ಟ್ರಕ್ಸ್, ವೋಲ್ವೋ ಅಂತ. ಅಲ್ಲೆಲ್ಲ 150-200 ಜನ ಅಷ್ಟೇ ಇರೋದು. ಮತ್ತೆ ನೀವು ನೆಲಮಂಗಲ ಹೋಗ್ರಿ, ಎಲ್ಲೇ ಹೋಗ್ರಿ ಇಡೀ ಕರ್ನಾಟಕದಲ್ಲಿ ಪರ್ಮನೆಂಟ್ ಕಾರ್ಮಿಕರು ಅಂತ ಹೇಳಿರೋದು 300 ಅಷ್ಟೇ, 250-300 ಆಜುಬಾಜು ಇರ್ತಾರೆ.
Okay.
ಕೆಲವು ದೊಡ್ಡ ಕಂಪನಿಗಳು ಮಾತ್ರನೇ ಸೊ 300ಕ್ಕಿಂತ ಹೆಚ್ಚು ದಾಟಿರ್ತವೆ. ಅದು ಸಂಖ್ಯೆ ಕಡಿಮೆ ಇದೆ ಸರ್. 300ಕ್ಕಿಂತ ಹೆಚ್ಚಿರುವಂತ ಕಾರ್ಮಿಕರ ಸಂಖ್ಯೆ ಇರುವಂತ ಕಾರ್ಖಾನೆಗಳ ಸಂಖ್ಯೆ ತುಂಬಾ ಕಡಿಮೆ ಇದೆ. 300 ಆಸುಪಾಸಿನ ಕಾರ್ಮಿಕರ ಸಂಖ್ಯೆ ಇರುವಂತ ಕಾರ್ಖಾನೆಗಳ ಸಂಖ್ಯೆ ಹೆಚ್ಚಿದೆ. ಸೊ ಈಗ ಇಷ್ಟು ವರ್ಷ ಏನಿತ್ತು ನಮ್ ದೇಶದಲ್ಲಿ ಅಂದ್ರೆ 100 ಕಾರ್ಮಿಕರು ಕೆಲಸ ಮಾಡ್ತಾ ಇದ್ರೆ, ಮೋರ್ ದೆನ್ 100 ಕಾರ್ಮಿಕರು ಅಂತ ಹೇಳಿದ್ರೆ ಆ ಕಾರ್ಖಾನೆ ಇವತ್ತು ರೋಗಗ್ರಸ್ತ ಅಥವಾ ಮಾರ್ಕೆಟಿಂಗ್ ಇಲ್ಲ ಅಥವಾ ಬೇರೆ ಏನೋ ಕಾರಣಕ್ಕೆ ಅದನ್ನ ಕ್ಲೋಸ್ ಮಾಡ್ಬೇಕಾದ್ರೆ ಸರ್ಕಾರದ ಪರ್ಮಿಷನ್ ತಗೊಂಡು ಅಲ್ಲಿ ಕಾರ್ಮಿಕರಿಗೆ ಪರ್ಯಾಯ ವ್ಯವಸ್ಥೆ ಮತ್ತು ಅವ್ರು ಕೊಡ್ಬೇಕಾಗಿರುವಂತ ಎಲ್ಲ ಸೆಟಲ್ಮೆಂಟ್ ಅನ್ನ ಮಾಡಿ ಅವನು ಪರ್ಮಿಷನ್ ಕೊಟ್ರೆ ಮಾತ್ರ ಕ್ಲೋಸ್ ಮಾಡ್ಬೇಕಾಗಿತ್ತು.
Okay.
ಓಕೆ, ಸೊ ಈಗ ಅದನ್ನ 300ಕ್ಕೆ ಏರ್ಸಿದ್ದಾರೆ.
Okay.
ಅದ್ರ ಅರ್ಥ ಏನಂತ ಹೇಳಿದ್ರೆ ನಿಮ್ಗೆ ಬಹುತೇಕ ಕಾರ್ಖಾನೆಗಳು ಸರ್ಕಾರದಿಂದ ಭೂಮಿ, ಸರ್ಕಾರದ ಬ್ಯಾಂಕ್ಗಳಲ್ಲಿ ಲೋನು ತಗೊಳ್ತಾರೆ, ಒಂದ್ ಹೆಸರಲ್ಲಿ ಲೋನ್ ತಗೊಳ್ತಾರೆ, ಇನ್ನೊಂದ್ ಹೆಸರಲ್ಲಿ ಪ್ರೊಡಕ್ಷನ್ ಕೊಡ್ತಾರೆ. ಯಾವ ಬ್ಯಾಂಕ್ ಹೆಸರಲ್ಲಿ ಲೋನ್ ತಗೊಂಡಿರ್ತಾರೋ ಆ ಕಾರ್ಖಾನೆಗಳನ್ನ ರೋಗಗ್ರಸ್ತ ಮಾಡ್ತಾರೆ. ಇದು ಏನು ಇನ್ನೊಂದು ಕಾರ್ಖಾನೆಯನ್ನ ಲಾಭ ಮಾಡ್ಕೊಳ್ತಾ ಈ ಕಾರ್ಖಾನೆಯನ್ನ ಮುಚ್ಚಾಕ್ತಾರೆ. ಸೊ ಈ ತರದಲ್ಲಿ ಮಾಲೀಕರು ತಮಗಿಷ್ಟ ಬಂದಾಗೆ ಕಾರ್ಖಾನೆಗಳನ್ನ ಓಪನ್ ಮಾಡ್ಬೋದು. ಯಾವಾಗ ಬೇಕಾದ್ರೂ ನಿನ್ಗೆ ಬೇಡ ಅಂತ ಹೇಳಿದ್ರೆ ಯಾರ್ದು ಅನುಮತಿ ಇಲ್ಲದೆ ಕಾರ್ಖಾನೆಗಳನ್ನ ಕ್ಲೋಸ್ ಮಾಡ್ಕೊಂಡು ಹೋಗ್ಬೋದು. ಅದಕ್ಕೆ ಇವತ್ತು ಫ್ರೀ ಬಿಟ್ಬಿಟ್ಟಿದ್ದಾರೆ ಈ ಇದ್ರಲ್ಲಿ. ಈಗ ನಮ್ಮ ದೇಶದ ಒಳಗಡೆ IT BT ಗೆ ಮಾತ್ರ ಈ ಕನ್ಸೆಷನ್ ಇತ್ತು. ಏನ್ ಇವತ್ತು IT ಅಂತ ಹೇಳಿ ನಾವು ಬಹಳ ಹೆಮ್ಮೆಯಿಂದ IT hub ಅಂತ ಹೇಳ್ತಾ ಇದೀವಿ. ಆದ್ರೆ IT hub ಅಲ್ಲಿ ಇರ್ತಕ್ಕಂಥ ಕಾರ್ಮಿಕರ ಶೋಷಣೆ ಬಹುಶಃ ನಮ್ಮ ಮಕ್ಕಳು ಏನು ಕಷ್ಟ ಪಡ್ತಿದ್ದಾರೆ ಅಂತ ಹೇಳಿ ನಮಗೆ ಗೊತ್ತಿರ್ತದೆ. ಸೊ ಅದೇ ಎಕ್ಸ್ಪ್ಲಾಯಿಟೇಷನ್ ಅನ್ನ ಇವತ್ತು ಎಕ್ಸ್ಟೆಂಡೆಡ್ ಟು ಇದು ಫ್ಯಾಕ್ಟರಿ ಆಕ್ಟ್ ಅಂಡರ್ ಅಲ್ಲಿ ಕೂಡ ತಂದು ಇದನ್ನ ಎಕ್ಸ್ಟೆಂಡ್ ಮಾಡಿದ್ದಾರೆ 300ಗೆ.
ಹೌದು.
ಆಮೇಲೆ ನಾವು ಸೆಂಟ್ರಲ್ ಟ್ರೇಡ್ ಯೂನಿಯನ್ ನಮ್ ಡಿಮ್ಯಾಂಡ್ ಏನಿತ್ತು, ಇದನ್ನ 50 ಇಳಿಸಿ ಅಂತ ಹೇಳಿತ್ತು. ಅಂದ್ರೆ 50 ಕಾರ್ಮಿಕರಿಗಿಂತ ಕಡಿಮೆ ಇದ್ರೆ ನೀವು ಸರ್ಕಾರದ ಲೈಸೆನ್ಸ್ ತಗೊಳ್ಬೇಡಿ, ಆಯ್ತಾ, ಬೇಕಾದ್ರೆ ಇದ್ ಮಾಡ್ಕೊಳ್ಬೋದು, ಅದನ್ನ ಈ ರೀತಿ ಕಮ್ಮಿ ಮಾಡಿ ಅಂತ ನಾವು ಕೇಳಿದ್ರೆ ಅವರು 300ಕ್ಕೆ ಹೆಚ್ಚಳ ಮಾಡಿ ಇವತ್ತು ಈ ಸಂಹಿತೆಗಳಲ್ಲಿ ಇವತ್ತು ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ ಸರ್.
ಇದು ಸರ್ಕಾರಕ್ಕೆ ಇವೆಲ್ಲವೂ ಕೂಡ ಗೊತ್ತಿರ್ಲಿಲ್ಲ ಮೇಡಮ್. ಅಂದ್ರೆ ಅವರು ರೀಸನ್ ಕೊಡ್ತಾ ಇರೋದು ಬ್ರಿಟಿಷರ ಕಾಲದಲ್ಲಿ ಇದ್ದಂತ ಕಾನೂನು, ಈ ನಿಯಮಗಳು, ಅದನ್ನ ಈಗಿನ ಕಾಲಮಾನ ತಕ್ಕಂತ ರೀತಿಯಲ್ಲಿ ನಾವು ಬದಲಾವಣೆ ಮಾಡಿ ತಂದಿದ್ದೇವೆ ಅಂತ. ಇದು ಸಮರ್ಥನೀಯನ? ಇದು ನಿಜವಾಗ್ಲೂ ಕೊಡಂತ ರೀಸನ್ ಸಮರ್ಥನೀಯ ಆಗುತ್ತಾ?
ಸರ್, ಇದು ಈಗ ಬ್ರಿಟಿಷರ ಕಾಲದಲ್ಲಿ ಇದ್ದಂತದ್ದನ್ನ ನೀವು ಬದಲಾವಣೆ ಮಾಡ್ಬೇಕು ಅಂತ ಹೇಳಿದ್ರೆ ನೀವು ಕಾರ್ಮಿಕರ ಪರವಾಗಿ ಮಾಡ್ಬೇಕಾ, ದೇಶದ ಅಭಿವೃದ್ಧಿಯ ಉದ್ದೇಶವನ್ನ ಇಟ್ಕೊಂಡ್ ಮಾಡ್ಬೇಕಾ, ಅಥವಾ ದೇಶದ ನಮ್ಮ ಕಾನ್ಸ್ಟಿಟ್ಯೂಷನ್ ರೈಟ್ ಅನ್ನ ನೀವು ದೃಷ್ಟಿಯಲ್ಲಿ ಇಟ್ಕೊಂಡ್ ಮಾಡ್ಬೇಕಾ, ಅಥವಾ ಇದು ಏನೋ ಕೆಲವರು ಮಾಲೀಕರು ಮತ್ತು ಕೆಲವು ಬಂಡವಾಳಗಾರರ ಹಿತರಕ್ಷಣೆಗಾಗಿ ಮಾಡ್ಬೇಕಾ?
ಹ್ಮ್ ಹಾ ಹ್ಮ್ ಹ್ಮ್
ಇದು ನಮ್ಮ ಪ್ರಶ್ನೆ.
ಹ್ಮ್ ಹ್ಮ್
ನಾವು ಕೂಡ ಬ್ರಿಟಿಷ್ ಕಾಲದಲ್ಲಿದ್ದಂತ ಹಲವಾರು ಕಾನೂನುಗಳು ಏನು ಕೂಡ ಉಪಯೋಗ ಇಲ್ಲ, ಅದನ್ನ ಬದಲಾವಣೆ ಮಾಡ್ಬೇಕು ಅಂತ ಕೇಳ್ತಾ ಇದೀವಿ. ನಾವು ಕೇಳುವಂತ ಬದಲಾವಣೆ ಕಾರ್ಮಿಕರ ಪರವಾಗಿ, ಕಾರ್ಮಿಕರ ಹಿತವನ್ನ ಬಲಿ ಕೊಟ್ಟಲ್ವಲ್ಲ.
ಹ್ಮ್
ಆದ್ರೆ ಇವ್ರು ಮಾಡಿದ್ದು ನಮ್ಮ ಹಿತವನ್ನ ಬಲಿ ಕೊಟ್ಟು ಮಾಡಿದ್ದಾರೆ.
ಹ್ಮ್ ಹಿತವನ್ನು ಬಲಿ ಕೊಟ್ಟು ಈ ರೀತಿ ಕಾನೂನು ಮಾಡಿ ಕಾರ್ಮಿಕರ ವಿರೋಧ ಮಾಡೋಕ್ಕಿಂತ ಇದ್ದಂತ ಹಳೆ ಕಾನೂನು ಇದ್ದಿದ್ರೆ ಎಷ್ಟು ಬೆಟರ್ ಆಗಿತ್ತು ಅಂತ ಅನ್ಸುತ್ತಲ್ವಾ?
ಖಂಡಿತ ಕೆಲವಾದ್ರೂನು ಬೆಟರ್ ಇದ್ದಾವೆ. ಈಗ ನೋಡಿ, ವೇತನ ಸಂಹಿತೆ ಅಂತ ಇದು ತಗೊಳ್ಳಿ, ಅದು it's A very important.
ಹಂಗಿದೆ ಮೇಡಮ್. ಈಗ ಹಾ
ವೇತನ ಸಂಹಿತೆಯಲ್ಲಿ ನಮ್ಮ ದೇಶದ ಸಂವಿಧಾನ, ಅಂದ್ರೆ ದೇಶದ ಸ್ವಾತಂತ್ರ್ಯ ಬಂದಂತ ಸಂದರ್ಭದಲ್ಲಿ ಸಂವಿಧಾನ ರಚನೆ ಮಾಡುವಾಗ ಅದ್ರ ಒಳಗಡೆ ಇದು ಈ ವೇತನ ಅಂತ ಹೇಳುವಾಗ ಫೇರ್ ವೇಜ್ ಅಂತ ಹೇಳಿದ್ರೆ ಬದುಕುಳಿಯುವಂತ ಕೂಲಿಯನ್ನ, ಅಂದ್ರೆ ಇವತ್ತೇನು organised sector industry workers payment ತಗೊಳ್ತಾ ಇದ್ದಾರೆ ಅಥವಾ ಇನ್ಶೂರೆನ್ಸ್ ಬ್ಯಾಂಕ್ ನವರು ಪೇಮೆಂಟ್ ತಗೊಳ್ತಾ ಇದ್ದಾರೆ, ಆ ತರದ ವೇತನವನ್ನ ಖಾತ್ರಿ ಮಾಡ್ಬೇಕು ಅಂತ ಚರ್ಚೆಗೆ ಬಂತು.
ಹಾ ಹ್ಮ್ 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 ಹ್ಮ್
ಆವಾಗ ಆವತ್ತಿದ್ದಂತ ಮಾಲೀಕರು ಮತ್ತು ಆವತ್ತಿದ್ದಂತ ಎಲ್ಲರೂ ಕೂಡ, ಅದೇ ಯಾರು ಇಂಡಿಯಾವನ್ನ ಲೀಡ್ ಮಾಡ್ತಾ ಇದ್ರು, ಆವತ್ತು ಬಂದಂತ ಡಿಸ್ಕಷನ್ ಅಲ್ಲಿ ಏನ್ ಹೇಳಿದ್ರು, ಈಗಷ್ಟೇ ನಮ್ ದೇಶಕ್ಕೆ ಸ್ವಾತಂತ್ರ್ಯ ಬಂದಿರೋದ್ರಿಂದ ಈಗ್ಲೇ ಈ ಒಂದು ವೇತನವನ್ನ ನಾವೇನಾದ್ರೂ ಕೂಡ ಅನೌನ್ಸ್ ಮಾಡ್ಬಿಟ್ರೆ ಸೊ ಇದು ಇಂಡಸ್ಟ್ರೀಸ್ ಡೆವಲಪ್ ಆಗೋದು ಕಷ್ಟ ಆಗತ್ತೆ, ಮತ್ತೆ ಸರ್ಕಾರಕ್ಕೆ ಫೈನಾನ್ಷಿಯಲ್ ಬರ್ಡನ್ ಬರುತ್ತೆ, ಹಂಗಾಗಿ ನಾವು ಮಿನಿಮಮ್ ವೇಜ್ ಅನ್ನ ಕೊಡೋಣ, ಅದೇ ಲಿವಿಂಗ್ ವೇಜ್ ಫೇರ್ ವೇಜ್ ಎರಡು ಬಿಟ್ಬಿಟ್ಟು ಮಿನಿಮಮ್ ವೇಜ್ ಅನ್ನ ಕೊಡೋಣ ಅಂತೇಳಿ 1948ರಲ್ಲಿ ಇಂಟ್ರೊಡ್ಯೂಸ್ ಮಾಡಿದ್ರು. ಮಿನಿಮಮ್ ವೇಜ್ ಅಂತ ಹೇಳಿದ್ರೆ ನಿನಗೆ ಪ್ರಾಣ ಹೋಗೋನಿಗೆ ಪ್ರಾಣ ರಕ್ಷಣೆ ಮಾಡುವಂತ ಒಂದು ಇಮಿಡಿಯೇಟ್ ಆಗಿ ನಾವೇನೋ ಇದು ನೀರ್ ಹಾಕಿ ಅಥವಾ ಏನ್ ಹೇಳ್ತೀವಿ ನಿಂಬೆ ಹಣ್ಣು ರಸ ಹಾಕ್ಬಿಟ್ಟು ಅವ್ನು ಉಳಿಸ್ತೀವಲ್ಲ, ಗ್ಲೂಕೋಸ್ ಹಾಕಿ ಉಳಿಸ್ತೀವಲ್ಲ, ಆ ತರ ಗ್ಲೂಕೋಸ್ ಮಿನಿಮಮ್ ವೇಜ್ ಬಂದದ್ದು ಆಯ್ತಾ.
ಹಾ
ಇವತ್ತು ನಾವೇನ್ ಹೇಳ್ತಾ ಇದೀವಿ, ಆ ಮಿನಿಮಮ್ ವೇಜ್ ಅನ್ನೇ ಎವರಿ 5 ಇಯರ್ ಬೆಲೆ ಏರಿಕೆ ಆಧಾರದಲ್ಲಿ ಖಾತ್ರಿ ಪಡಿಸ್ರಿ ಅಂತ ಕೇಳಿದ್ರೆ ಅದನ್ನ ಖಾತ್ರಿ ಪಡಿಸ್ತಾ ಇಲ್ಲ.
ಹ್ಮ್ ಹ್ಮ್
5 ವರ್ಷ 7 ವರ್ಷ ಆದ್ರೂ ಆ ವೇಜ್ಗಳು ಹೆಚ್ಚಾಗ್ತಾ ಇಲ್ಲ. ಓಕೆ, ಈಗ ಇಡೀ ಭಾರತದಲ್ಲಿ ನಾವೇನ್ ಹೇಳ್ತಾ ಇದೀವಿ, ಒಂದು ಸರಾಸರಿ ಕನಿಷ್ಠ ವೇತನವನ್ನ ನಿಗದಿ ಮಾಡಿ ಅಂತ ಕೇಳ್ತಾ ಇದೀವಿ.
ಹ್ಮ್
ಸೊ ನಾವು ಹೇಳಿದ್ದೇನೆ ಅಂತ ಹೇಳಿದ್ರೆ, ಲಾಸ್ಟ್ ಪೇ ಕಮಿಷನ್ಸ್ ಏನು 600 ರೂಪಾಯಿ ಪರ್ ಡೇ ಅಂತ ಹೇಳಿತ್ತು. ನೀವು ಭಾರತ ಸರ್ಕಾರ ಒಂದು ದಿನಕ್ಕೆ 600 ರೂಪಾಯಿಗಿಂತ ಕಡಿಮೆ ಎಲ್ಲೂ ಕೂಡ ಯಾರನ್ನು ಕೂಡ ದುಡಿಸಬಾರ್ದು ಅಂತಕ್ಕಂತ ಒಂದು ಕಾನೂನು ತನ್ನಿ ಅಂತ ನಾವು ಡಿಮ್ಯಾಂಡ್ ಮಾಡ್ತಾ ಇದ್ರೆ, ಅವ್ರೇನ್ ಮಾಡಿದ್ದಾರೆ, ಕನಿಷ್ಠ ವೇತನ ಬಹಳಷ್ಟು ಕಡೆ ಇಂಪ್ಲಿಮೆಂಟ್ ಆಗ್ತಾ ಇಲ್ಲ, ಹಂಗಾಗಿ ಫ್ಲೋರ್ ವೇಜ್ ಅನ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಫ್ಲೋರ್ ವೇಜ್ ಅಂತ ಹೇಳಿದ್ರೆ ಏನ್ ಗೊತ್ತಾ? ತಳ ಹಂತದ ವೇತನ. ಎಷ್ಟಪ್ಪ ತಳ ಹಂತದ ವೇತನ ಅಂದ್ರೆ 187 ರೂಪಾಯಿ. ನಾಚಿಕೆ ಆಗಲ್ವಾ ನಿಮ್ಗೆ? ಒಬ್ಬ ಭಿಕ್ಷುಕ ತಟ್ಟೆ ಹಿಡ್ಕೊಂಡು ಆ ರೋಡಲ್ಲಿ ನಿಂತ್ಕೊಂಡ್ಬಿಟ್ರೆ ದಿನಕ್ಕೆ 250-300 ರೂಪಾಯಿ ಸಂಪಾದನೆ ಮಾಡ್ಕೊಳ್ತಾರೆ, ಒಬ್ಬೊಬ್ರು 10-10 ಪೈಸೆ ಹಾಕಿದ್ರು ಕೂಡ. ಆದ್ರೆ ಇವತ್ತು ನಮ್ ದೇಶದಲ್ಲಿ ಈ ಸಂಪತ್ತನ್ನ ಸೃಷ್ಟಿ ಮಾಡ್ಲಿಕ್ಕೆ ಸೇವೆಯನ್ನ ಕೊಡ್ತಕ್ಕಂತ ಒಬ್ಬ ಕಾರ್ಮಿಕನಿಗೆ ನೀವ್ ಹೇಳ್ತೀರಾ 187 ರೂಪಾಯಿಗಿಂತ ಕಡಿಮೆ ದುಡಿಸ್ಬಾರ್ದು ಅವನ್ನ ಅಂತ. ಸೊ ಇದು ಯಾವ ಸೀಮೆ ನ್ಯಾಯ ಸ್ವಾಮಿ? 187 ರೂಪಾಯಿ ನೀವು ನಿಗದಿ ಮಾಡಿರೋದ್ರಿಂದ ಇನ್ನು ಮುಂದೆ ನಮ್ ಭಾರತದಲ್ಲಿ ಯಾವುದೇ ಕಾರ್ಮಿಕರ, ಈಗೇನ್ ಡಿಸೆಂಟ್ ಎಂಪ್ಲಾಯ್ಮೆಂಟ್ ಅಂತ ಹೇಳ್ತಾ ಇದೀವಿ, ಆರ್ಗನೈಸ್ ಸೆಕ್ಟರ್ ಅಂತ ಹೇಳ್ತಾ ಇದೀವಿ, ಅಥವಾ ಸೆಕ್ಯೂರ್ಡ್ ಅಂತ ಹೇಳ್ತಾ ಇದೀವಿ, ಯಾವ ನೌಕರರ ಯಾವ ಕಾರ್ಮಿಕರ ಸಂಬಳಗಳು ಬೆಲೆ ಏರಿಕೆಯ ಆಧಾರದಲ್ಲಿ ಇವತ್ತು ಇನ್ನು ಮುಂದೆ ಹೆಚ್ಚಳ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಇಷ್ಟು ಘೋರವಾದ ಅನ್ಯಾಯವನ್ನ ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ಮಾಡಿದೆ.
9ರಿಂದ 12 ಗಂಟೆ ಕೂಡ ಕೆಲಸದ ಅವಧಿ ಹೆಚ್ಚಳ ಮಾಡಿರುವಂತದ್ದು. ಇದ್ರ ಬಗ್ಗೆ ಸಾಕಷ್ಟು ವಿರೋಧಗಳಿತ್ತು, ಸಾಕಷ್ಟು ಚರ್ಚೆಗಳಾಗ್ತಾ ಇತ್ತು. ಅಂತಿಮವಾಗಿ ಇದನ್ನು ಕೂಡ ಜಾರಿಗೆ ತಂದಿರೋದು ಮೇಡಮ್. ಇದೇ ಒಂದು ಇದು ಯಾವ ರೀತಿ ಅನಲೈಸ್ ಮಾಡ್ಬೋದು ಮೇಡಮ್ ಇದು?
ಸರ್, ಅದನ್ನೇ ನಾನು ಹೇಳ್ತಾ ಇರೋದು. 12 ಅವರ್ಸ್ ವರ್ಕಿಂಗ್ ಅವರ್ಸ್ ಅನ್ನೋದಿದೆಯಲ್ಲ, ಇದು ಅಮಾನವೀಯವಾದಂತ ದುಡಿಮೆ ಅಂತ ನಾವು ಕರಿತೀವಿ. ಅಮಾನವೀಯವಾದಂತ ಒಂದು ದುಡಿಮೆ. ಮತ್ತೆ ದುಡಿಮೆಗಾರರೇ ಇದ್ರ ನಷ್ಟವನ್ನ ಅನುಭವಿಸ್ತಾರೆ. ಯಾವ ಬಂಡವಾಳಗಾರರು ಆಯ್ತಾ, ಯಾವ ಅದಾನಿ, ಅಂಬಾನಿ, ಇನ್ಫೋಸಿಸ್, ಆಮೇಲೆ ಮತ್ತೆ ಈ ತರದ ದೊಡ್ಡ ದೊಡ್ಡ ಕಂಪನಿಗಳಿದ್ದಾರೆ, ಇವರೇ ಅನುಭವಿಸ್ತಾರೆ. ಯಾಕೆ ಅಂತ ಹೇಳಿದ್ರೆ, ಒಂದು ಉತ್ಪಾದನೆ ಅನ್ನುವಂಥದ್ದು ಒಂದು ಕೌಶಲ್ಯ ಭರಿತವಾದಂತ ವಸ್ತುಗಳು ಹೊರಗಡೆ ಬಂದಾಗ ಮಾತ್ರ ನಿಮ್ಗೆ ಅದಕ್ಕೆ ಮಾರ್ಕೆಟಿಂಗ್ ಸಿಗತ್ತೆ. ಆ ಸ್ಕಿಲ್ ಇಲ್ಲ ಅಂತ ಹೇಳಿದ್ರೆ ಎಲ್ಲರೂ ಕೂಡ ಆ ಒಂದು ಪ್ರೊಡಕ್ಷನ್ ಅನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಲ್ಲ. ಇದು ನಂಬರ್ 1. ಎರಡನೇದು, ಆ ಸ್ಕಿಲ್ ಇರ್ತಕ್ಕಂತ ಕಾರ್ಮಿಕರನ್ನ ನೀವು 12 ಗಂಟೆಗಳ ಕಾಲ ದುಡಿಸಿದ್ರೆ ನಮ್ಮ ಇದು ಆ ಕಾರ್ಮಿಕನ ಆ ದೇಹದ ಆರ್ಗನ್ಸ್ ಏನಿದಾವೆ ಅದು ಕಂಟಿನ್ಯೂಸ್ ಆಗಿ ವರ್ಕ್ ಆಗುದಿಲ್ಲ. This is the science, ಆಯ್ತಾ? ಸೊ ಇದನ್ನು ಕೂಡ ನೀವು ಮೀರ್ಬಿಟ್ಟಿದ್ದೀರಾ. ಸತತವಾಗಿ ನೀವು ನಾನು ದಿನಕ್ಕೆ 12 ಗಂಟೆಗಳ ಕಾಲ ದುಡಿದ್ರೆ 6 ತಿಂಗಳ ಕಾಲ ಏನಾಗ್ಬೋದು ಅನ್ನೋದನ್ನ ನೀವು ಟೆಸ್ಟ್ ಮಾಡಿ. ಹೆಂಗೆ ನೀವು ಒಂದು ಟ್ಯಾಬ್ಲೆಟ್ ತರುವಾಗ, ಒಂದು ಇಂಜೆಕ್ಷನ್ ತರುವಾಗ ಅದನ್ನ ಪ್ರಾಣಿಗಳಿಗೆ ಕೊಟ್ಟು ಪ್ರಯೋಗವನ್ನ ಮಾಡಿ ನೀವು ಮಾರ್ಕೆಟ್ಗೆ ಇಂಟ್ರೊಡ್ಯೂಸ್ ಮಾಡ್ತೀರೋ, ಅದೇ ತರ ಮನುಷ್ಯ ಅನ್ನುವಂತ ಕಾರ್ಮಿಕ ಅನ್ನುವಂತ ಪ್ರಾಣಿಯ ಮೇಲೆ 12 ಗಂಟೆಗಳ ಕಾಲ ಸತತವಾಗಿ ನೀವು ದುಡಿಸಿ, ಅಥವಾ ಹೆಣ್ಣುಮಕ್ಕಳನ್ನ ನೈಟ್ ಶಿಫ್ಟ್ ಅಲ್ಲಿ ಸತತವಾಗಿ 6 ತಿಂಗಳು ದುಡಿಸಿ, 6 ತಿಂಗಳು ನೈಟ್ ಶಿಫ್ಟ್ ಮಾಡಿದಂತ ಮಹಿಳೆ, ಅವಳ ಕುಟುಂಬ, ಅವಳ ಮನಸ್ಥಿತಿ, ಅವಳ ಮೆದುಳು ಮತ್ತು ಅವಳ ಸ್ಕಿಲ್ಲು ಏನಾಗಿರುತ್ತೆ ಅನ್ನೋದನ್ನ ನೋಡಿ, 12 ಗಂಟೆ ಸತತವಾಗಿ ಕೆಲಸ ಮಾಡಿದಂತ ಕಾರ್ಮಿಕನ ಸಮಸ್ಯೆಯನ್ನು ಕೂಡ ನೀವು ಪರಿಶೀಲಿಸಿ, ನಿಮಗೆ ಔಟ್ಕಮ್ ಬರುತ್ತೆ. ಆದ್ರೆ ನಮ್ಮ ಮಾಲೀಕರ ದುರಾಸೆ ಹೆಂಗಾಗಿದೆ ಅಂತ ಹೇಳಿದ್ರೆ, ನಮ್ದೊಂದು ಹಾಡಿದೆಯಲ್ಲ, ಏನು ಇದು ಇವ್ರದು ನಾನು ಇದು ಈ ಹಣ ಬರ್ತಿದ್ದಂಗೆನೆ ಅದ್ರ ಮೇಲೇನೆ ಕುಣಿದು ಕುಪ್ಪಳಿಸ್ತಾರಲ್ಲ, ಆ ಕುರುಡು ಕಾಂಚನ ಕುಣಿಯುತ್ತಿತ್ತು ಅಂತ.
ಕುರುಡು ಕಾಂಚನ.
ಸೊ ಆ ಹಾಡು ಇವತ್ತು ಶೂಟಬಲ್ ಆಗತ್ತೆ ಸರ್ ಇವ್ರಿಗೆ. ಈ ಹಾಡು ಶೂಟಬಲ್ ಆಗತ್ತೆ. ಅವರು ಕುಣಿತಾನೆ ಇರ್ತಾರೆ. ಆ ಇದು ಯಾವ ಬೆನ್ನ ಮೇಲೆ ಕುಣಿತಾರೋ ಆ ಬೆನ್ನು ಮುರಿದೋದ್ರು ಪರವಾಗಿಲ್ಲ, ಆ ಮನುಷ್ಯ ಸತ್ತೋದ್ರು ಪರವಾಗಿಲ್ಲ, ಆ ಲಾಭ ಅನ್ನುವಂಥದ್ದು ಇವತ್ತು ಕುರುಡಾಗಿದೆ. ನಮ್ಮ ದೇಶದ ಬಂಡವಾಳಗಾರರ ಅವರಿಗೆ ಬರ್ತಾ ಇರ್ತಕ್ಕಂಥ ಲಾಭ ಇದೆಯಲ್ಲ, ಅದು ಕುರುಡಾಗಿದೆ. ನಿಮಗೆ ಹೇಳ್ತೇನೆ, 1982-83ರಲ್ಲಿ ಕಾರ್ಮಿಕರಿಗೆ 100 ರೂಪಾಯಿಯಲ್ಲಿ 30% ಬರ್ತಾ ಇತ್ತು. ಸೊ ಮಾಲೀಕರಿಗೂ ಇದು ಹೆಚ್ಚು ಕಡಿಮೆ ಅದೇ, ಅದಕ್ಕಿಂತ ಹೆಚ್ಚು ಇದು ಅಲ್ಲ, 24% ಕಾರ್ಮಿಕರಿಗೆ, ಇವ್ರಿಗೇನೋ 30% ಬರ್ತಾ ಇತ್ತು. ಈಗ ಕಾರ್ಮಿಕರಿಗೆ 15% ಇಳಿದಿದೆ ವೇತನದ ಪಾಲು. ಮಾಲೀಕರಿಗೆ ನಮ್ ದೇಶದಲ್ಲಿ ಕರ್ನಾಟಕ ಸೇರ್ಕೊಂಡಂಗೆ ಮೋರ್ ದನ್ 51% ಗೆ ಇನ್ಕ್ರೀಸ್ ಆಗಿದೆ. ಇದು ನಮ್ಮದೆಲ್ಲ ವ್ಯಾಲ್ಯೂಯೇಷನ್. ಇದು ಕೈಗಾರಿಕಾ ನಿವ್ವಳ ಮೌಲ್ಯ ಆಧಾರ ಅಂತ ಹೇಳಿ ಅದನ್ನ ಒಂದು ಕ್ಯಾಲ್ಕುಲೇಷನ್ ಮಾಡ್ತಾರೆ.
ಸ್ಟಡಿ ರಿಪೋರ್ಟ್.
51% ಅವರಿಗೆ ಆ ವೇತನದ ಪಾಲು ಬಂದ್ರೂ ಕೂಡ ಅವ್ರಿಗೆ ಇನ್ನೂ ಕೂಡ ಆಸೆ ತೀರಲ್ಲ ಅಂತ ಹೇಳಿದ್ರೆ, ಅದೇ 100ಕ್ಕೆ 100% ನಿಮಗೆ ಲಾಭ ಬಂತು ಅಂತ ಹೇಳಿದ್ರೆ, ಏನ್ ನಿಮ್ಮ ಮಿಷನ್ಗಳು ಉತ್ಪಾದನೆ ಮಾಡುತ್ತಾ? ನಿಮ್ಮ ಇದು ಏನು ಬಂಡವಾಳ ಅನ್ನುವಂತ ಪೇಪರ್ ಉತ್ಪಾದನೆ ಮಾಡ್ತದ? ಅಲ್ಲಿ ಒಬ್ಬ ಶ್ರಮಿಕ ಬೇಕು. ಆದ್ರೆ ಶ್ರಮಿಕನನ್ನ ನೀವು ನಾಶ ಮಾಡ್ತಾ ಇದ್ದೀರಿ. ಶ್ರಮಶಕ್ತಿಯನ್ನ, ಶ್ರಮ ಮೌಲ್ಯವನ್ನ ನೀವು ಅದರ ಏನು ಅದಕ್ಕೆ ಇರ್ತಕ್ಕಂತ ಒಂದು ಏನು ಒಂದು ಗ್ರೇಟ್ನೆಸ್ ಅಂತ ಹೇಳ್ತೀವಲ್ಲ, ಕಂಪ್ಲೀಟ್ ಆಗಿ ಅದನ್ನ ಇಲ್ದಂಗ್ ಮಾಡ್ತಾ ಇದ್ದೀರಿ ಸರ್. ಸೊ ಇದನ್ನ ನೀವು ಅನುಭವಿಸ್ತೀರಾ.
ಮೇಡಮ್, ದೇಶದಲ್ಲಿ ರಾಜ್ಯದಲ್ಲಿ ಸರ್ಕಾರವು ಜನಗಳ ವಿರೋಧಿ ಅಥವಾ ಕಾರ್ಮಿಕರ ವಿರೋಧಿ, ರೈತರ ವಿರೋಧಿ ತೀರ್ಮಾನ ತೆಗೆದುಕೊಂಡ ಸಂದರ್ಭದಲ್ಲಿ ಚಳುವಳಿಗಳು ದೊಡ್ಡ ಮಟ್ಟಕ್ಕೆ ಹೋಗಿತ್ತು, ಸರ್ಕಾರವನ್ನು ಅಲ್ಲಾಡಿಸುವ ಮಟ್ಟಕ್ಕೆ ಹೋಗಿತ್ತು.
ಹ್ಮ್
ಬಹುಶಃ ಈಗ ಈ ತೀರ್ಮಾನ ಸಾಕಷ್ಟು ವಿರೋಧದ ನಡುವೆ ಚರ್ಚೆಗಳಾದ ನಂತರ 4 ವರ್ಷ ಬಿಟ್ಟು ಈಗ ತೀರ್ಮಾನ ತೆಗೆದುಕೊಂಡಿರುವಂತದ್ದು, ಇದು ಚಳುವಳಿ ಶುರು ಆಗುತ್ತೆ ಅನ್ನುವಂತ ಆ ರೀತಿ ಮುನ್ಸೂಚನೆ ಇದೆಯಾ ಮೇಡಮ್?
ಹ್ಮ್ ಹ್ಮ್ ಸರ್, ಖಂಡಿತವಾಗ್ಲು ನಿಮ್ಗೊಂದ್ ಹೇಳ್ತೀನಿ ನಾನು. ಈ ಪ್ರಪೋಸಲ್ಸ್ ಬಂದಾಗಿಂದ ನಾವು ಆಲ್ ಇಂಡಿಯಾ ಲೆವೆಲ್ ಅಲ್ಲಿ 2-3 ಆಲ್ ಇಂಡಿಯಾ ಜನರಲ್ ಸ್ಟ್ರೈಕ್ ಮಾಡಿದೀವಿ ಇಡೀ ದೇಶದಲ್ಲಿ. ಮೊನ್ನೆನೂ ಕೂಡ ಏಪ್ರಿಲ್ 1ನೇ ತಾರೀಕು 2024 ಇದನ್ನ ಅನೌನ್ಸ್ ಮಾಡ್ತೀವಿ ಅಂದಾಗ್ಲೂ ಕೂಡ ನಾವು ಆಲ್ ಇಂಡಿಯಾ ಜನರಲ್ ಸ್ಟ್ರೈಕ್ ಮಾಡಿದೀವಿ. ಅವಾಗೆಲ್ಲಾನು ಕೂಡ ಇದನ್ನ ವಾಪಸ್ ತಗೊಂಡ್ರು. ಸೊ ಯಾಕೆ ತಗೊಂಡ್ರು ಅಂತ ಹೇಳಿದ್ರೆ, ಒಂದು ಪಾರ್ಲಿಮೆಂಟ್ ಎಲೆಕ್ಷನ್ಸ್ ಬರ್ತಾ ಇತ್ತು. ಆವಾಗ ರೈತರ ಹೋರಾಟ, ಕಾರ್ಮಿಕರ ಹೋರಾಟ, 400 ಸೀಟು ಗೆಲ್ತೀವಿ ಅಂತಂದವ್ರು 240 ಸೀಟಿಗೆ ಸೀಮಿತ ಆಗ್ಬೇಕಾಯ್ತು. ಆಯ್ತಾ? ಈಗ ಮತ್ತೆ ಅವರು ಇದು ಏನು ಆ ಒಂದು ಸೀಟುಗಳ ಕಮ್ಮಿ ಬಂದಿದ್ದರ ಪರಿಣಾಮ ಸ್ವಲ್ಪ ಸ್ಲೋ ಮಾಡಿದ್ರು ಎಲ್ಲವನ್ನೂ ಕೂಡ ಇದನ್ನೆಲ್ಲ ಇಂಪ್ಲಿಮೆಂಟ್ ಮಾಡೋದು. ಈಗ ಬಿಹಾರಲ್ಲಿ ಅವರು ಗೆದ್ದ ನಂತರ ಬಾರಿ ಅಗ್ರೆಸಿವ್ ಆಗಿ ನೆಕ್ಸ್ಟ್ ನಾವ್ ಇರ್ತೀವೋ ಇಲ್ಲದೆ ಇದ್ರು ಪರವಾಗಿಲ್ಲ ಅಂತ ಹೇಳಿ ಅವರೊಂದು ಅಭಿಪ್ರಾಯಕ್ಕೆ ಬಂದಂಗಿದೆ. ಸೊ ಈಗ ಆಫ್ಟರ್ ಬಿಹಾರ್ ಎಲೆಕ್ಷನ್ ಇದನ್ನ ಸಂಪೂರ್ಣವಾಗಿ ಇಂಪ್ಲಿಮೆಂಟ್ ಮಾಡಕ್ಕೆ ಹೊರಟಿದ್ದಾರೆ. ಬರೀ ಇದಷ್ಟೇ ಅಲ್ಲ, ಎಲೆಕ್ಟ್ರಿಸಿಟಿ ಕಂಪ್ಲೀಟ್ ಮತ್ತೆ ಅದನ್ನ ಮಸೂದೆ ತರ್ತಾ ಇದ್ದಾರೆ ಖಾಸಗೀಕರಣ ಮಾಡ್ಲಿಕ್ಕೆ. ಎಲ್ಲಾ ಪಬ್ಲಿಕ್ ಸೆಕ್ಟರ್ ಗಳನ್ನು ಕೂಡ ಖಾಸಗೀಕರಣ ಮಾಡ್ಲಿಕ್ಕೆ ಮೂವ್ ಮಾಡ್ತಾ ಇದ್ದಾರೆ. ಮತ್ತು ಲೇಬರ್ ಲಾ ಇದನ್ನ ಅಧಿಸೂಚನೆಯನ್ನ ಹೊರಡಿಸಿದ್ದಾರೆ. ಶ್ರಮಶಕ್ತಿ ನೀತಿ 2025 ಅದರಲ್ಲಿ ಅದನ್ನು ಕೂಡ ಜಾರಿಗೆ ತಂದ್ಬಿಟ್ಟಿದ್ದಾರೆ. ಸೊ ಇದೆಲ್ಲವೂ ಕೂಡ ಏನ್ ಹೇಳ್ತಾರೆ, ಆ ಶ್ರಮಶಕ್ತಿ ನೀತಿ ಒಳಗಡೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ, ಶ್ರಮ ಅನ್ನುವಂಥದ್ದು ಧರ್ಮ ಆಯ್ತಾ. ನೀವು ಶ್ರಮಿಕರು ಪ್ರತಿಫಲಾಪೇಕ್ಷೆ ಇಲ್ಲದೇನೆ ನೀವು ಏನು ಕೆಲಸ ಮಾಡ್ಬೇಕು ಅಂತಕ್ಕಂಥ ಅಂಶಗಳನ್ನ ಈ 2025 ನ್ಯೂ ಲೇಬರ್ ಪಾಲಿಸಿಯಲ್ಲಿ ಅವರು ಅಡಾಪ್ಟ್ ಮಾಡಿದ್ದಾರೆ. ಸೊ ಇದೆಲ್ಲವೂ ಕೂಡ ಏನ್ ನೋಡ್ಸುತ್ತೆ ಅಂತ ಹೇಳಿದ್ರೆ, ಇವತ್ತು ಕಾರ್ಮಿಕರನ್ನ ಹಿಂದುತ್ವದ ಹೆಸರಿನ ಒಳಗಡೆ ಒಂದ್ ರೀತಿಯಲ್ಲಿ ಅವರನ್ನ ಕೋಮು ಏನು ಒಂದ್ ರೀತಿಯಲ್ಲಿ ವಿಭಜನೆಯನ್ನ ಮಾಡ್ತಾ ಆ ಹಿಂದುತ್ವ ಅಂತಕ್ಕಂಥ ವಿಷವನ್ನ ತಲೆಗೇರಿಸಿರೋ ಹಿನ್ನೆಲೆಯಲ್ಲಿ ನಮ್ಮ ಕಾರ್ಮಿಕರು, ನಮ್ಮ ಜನರು ಕೂಡ ಅದನ್ನ ಬಹಳ ದೊಡ್ಡ ಪ್ರಮಾಣದಲ್ಲಿ ತಲೆಗೇರಿಸ್ಕೊಂಡು ಮೈ ಮರ್ತಿದ್ದಾರೆ. ಈ ಮೈ ಮರ್ತಿರ್ತಕ್ಕಂಥ ಸಂದರ್ಭದ ಒಳಗಡೆ ಇವರು ಬಂಡವಾಳಗಾರರ ಪರವಾಗಿ, ಕಾರ್ಪೊರೇಟ್ ಕಂಪನಿಗಳ ಪರವಾಗಿ, ವಿದೇಶಿ ಕಂಪನಿಗಳ ಪರವಾಗಿ ನಮ್ಮ ದೇಶದ ಎಲ್ಲ ಕಾರ್ಮಿಕ ಕಾನೂನುಗಳನ್ನ ತಿದ್ದುಪಡಿ ಮಾಡಿ ನಮ್ಮ ಕಾರ್ಮಿಕರನ್ನ ಇದು ಏನು ಬಲಿ ಮಾಡ್ತಾ ಇದ್ದಾರೆ ಅನ್ನುವಂಥದ್ದನ್ನ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಸೊ ಇದು ನಿಮ್ಗೆ ಒಳ್ಳೇದಾಗಲ್ಲ. ಇದು ಮುಂದಿನ ದಿನಗಳಲ್ಲಿ ಕಾರ್ಮಿಕರು ತೀವ್ರವಾದಂತ ಆಕ್ರೋಶವನ್ನ ವ್ಯಕ್ತ ಮಾಡ್ತಾರೆ. ಕಾರ್ಖಾನೆಗಳಲ್ಲಿರುವಂತ ಕಾರ್ಮಿಕರು ಏನಾದ್ರೂ ಕೂಡ ಬೀದಿಗಿಳಿದ್ರೆ ಆಯ್ತಾ, ಮತ್ತು ಸೇವಾ ವಲಯದಲ್ಲಿರುವಂತ ಕಾರ್ಮಿಕರು ಬೀದಿಗಿಳಿದ್ರೆ ಸೊ ಅದರ ಪರಿಣಾಮ ಏನು ಅನ್ನುವಂಥದ್ದು ಸ್ವಾತಂತ್ರ್ಯ ಹೋರಾಟದಲ್ಲಿ ಮತ್ತು ಬೇರೆ ಬೇರೆ ಚಳುವಳಿಗಳಲ್ಲಿ ನಾವು ನೋಡಿದೀವಿ. ಸೊ ಮುಂದಿನ ದಿನಗಳಲ್ಲಿ ಕೂಡ ಆ ಚಳುವಳಿಯ ಕಾವು ಅನ್ನುವಂಥದ್ದು ಏರ್ತದೆ. ಇವತ್ತು ಆಲ್ರೆಡಿ ಸ್ವಯಂ ಪ್ರೇರಿತರಾಗಿ ಇಡೀ ದೇಶದಲ್ಲಿ ಅಲ್ಲಲ್ಲನೆ ಎಲ್ಲಾ ಕಡೆಯಲ್ಲೂ ಕೂಡ ಕಾರ್ಮಿಕರು ಪ್ರತಿಭಟನೆಯನ್ನ ಮಾಡಿದ್ದಾರೆ. ನವೆಂಬರ್ 26ನೇ ತಾರೀಕಿಗೆ ರೈತ ಸಂಘಟನೆಗಳು ಆಮೇಲೆ ಮತ್ತು ಕಾರ್ಮಿಕ ಸಂಘಟನೆಗಳು ಜಂಟಿಯಾಗಿ ಒಂದು ಮಾಸ್ ಮೊಬಿಲೈಸೇಷನ್ ಅನ್ನ ಜಿಲ್ಲಾ ಕೇಂದ್ರಗಳಲ್ಲಿ ಮತ್ತು ರಾಜ್ಯ ಕೇಂದ್ರಗಳಲ್ಲಿ ನಡೆಸಲಾಗ್ತಾ ಇದೆ. ಇದಾದ ಮೇಲೆ ಮತ್ತೆ ನಮ್ಮ ಎಲ್ಲಾ ಸೆಂಟ್ರಲ್ ಟ್ರೇಡ್ ಯೂನಿಯನ್ ಲೀಡರ್ಸ್ ಮತ್ತೆ ಮುಂದಿನ ಹೋರಾಟಗಳಿಗೆ ಕರೆ ಕೊಡ್ತಾರೆ. ಅದರ ಪ್ರಕಾರದಲ್ಲಿ ಮುಂದಿನ ದಿನಗಳಲ್ಲಿ ಹೋರಾಟ ತೀವ್ರಗೊಳ್ಳುತ್ತದೆ ಸರ್.
ಓಕೆ ಮೇಡಮ್, ತುಂಬಾ ಧನ್ಯವಾದ ಮೇಡಮ್ ವರಲಕ್ಷ್ಮಿ ಮೇಡಮ್ ಮಾತಾಡೋದಕ್ಕೆ. ಒಂದಷ್ಟು ವಿಚಾರಗಳನ್ನ ಕೂಡ ನೀವು ಏನು ಕಾರ್ಮಿಕರ ಪರವಾಗಿ ಜನತೆ ಮುಂದೆ ಇಟ್ಟಿದ್ದೀರಾ.
Thank you, thank you.
ಸರ್ಕಾರ ಇದನ್ನು ಎಷ್ಟು ಮಟ್ಟಿಗೆ ಪರಿಗಣಿಸುತ್ತೆ ಅನ್ನೋದು ಕಾದ್ ನೋಡ್ಬೇಕು. ಒಟ್ಟಾರೆಯಾಗಿ ಇಡೀ ದೇಶಾದ್ಯಂತ ಇದರ ವಿರುದ್ಧ ಚಳುವಳಿ ಆರಂಭ ಆಗುವಂತಹ ಮುನ್ಸೂಚನೆಯನ್ನು ಕೊಟ್ಟಿರುವಂತದ್ದು. ಸರ್ಕಾರ ಇದರ ಮುಂಚೆ ಎಚ್ಚೆತ್ಕೊಳ್ಳುತ್ತಾ ಅಥವಾ ಇದೇ ಕಾನೂನಿಗೆ ಅಂಟ್ಕೊಳ್ಳುತ್ತಾ ಅನ್ನೋದು ಕಾದ್ ನೋಡ್ಬೇಕಾಗಿದೆ. ಧನ್ಯವಾದ madam.
Okay sir, thank you.